ಇದರಿಂದ ನಮಗೆ ಸೆಕ್ಷುವಲ್ ಪ್ರಾಬ್ಲಮ್ ಇಂಪ್ರೂವ್ಮೆಂಟ್ ಆಗುತ್ತೆ, ಆಮೇಲೆ ನರ್ವಸ್ ವೀಕ್ನೆಸ್ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ಇದೆಲ್ಲದಕ್ಕೂ ಕೆಲಸ ಮಾಡ್ತಕ್ಕಂಥ ಒಂದು ಕೊರಿಯನ್ ಟೆಕ್ನಾಲಜಿ ಸರ್ ಇದು. ಅಶ್ವಗಂಧ ಅನ್ನೋದು ಒಂದು ತುಂಬಾ ನ್ಯಾಚುರಲ್ ಪ್ರಾಡಕ್ಟ್. ಅದು ಪವರು ಸರ್ ವಿತ್ ಸ್ಟ್ರೆಂತ್ ಕೂಡ ಕೊಡುತ್ತೆ ಇದು. ಟ್ವೆಲ್ ಹಂಡ್ರೆಡ್ ಸರ್ ಇದು.
Twelve hundred.
ಹೌದು sir, thousand percent guarantee. Piles without operation clear ಆಗುತ್ತೆ. Without operation thousand percent guarantee. ಅದು ಎಂಥದೇ ಸಮಸ್ಯೆ ಇರಲಿ, ಬ್ಲೀಡಿಂಗ್ ಬರ್ತಾ ಇದ್ರೆ ಸ್ಟಾಪ್ ಆಗುತ್ತೆ, ಪೇನ್ ಬರ್ತಾ ಇದ್ರೆ ಸ್ಟಾಪ್ ಆಗುತ್ತೆ, ಪೇನ್ ಬರಲ್ಲ ಅವ್ರಿಗೆ. ಸರ್ ಕಾಫ್ ಟು ಕ್ಯಾನ್ಸರ್ ಅಂದ್ರೆ ಕೆಮ್ಮಿನಿಂದ ಕ್ಯಾನ್ಸರ್ ವರ್ಗು. ಅಂದ್ರೆ ಈಗ ನಾವು ನರ ತೊಡರು ಹಾಕೊಂಡ್ರೆ ಒಂದ್ರ ಮೇಲೆ ಒಂದು ಬಿದ್ರೆ ತಿಕ್ಕೋದು ಮಾಡೋದು ಇರಲ್ಲ ನಮ್ಮಲ್ಲಿ. ಯಾವುದೇ ಟ್ರೀಟ್ಮೆಂಟ್ ಕೊಡಲ್ಲ ಸರ್ ನಾವಿಲ್ಲಿ.
Massage,
physiotherapy, massage ಗಿಸಾಜ್ ಏನು ಇಲ್ಲ sir.
ಈಗ steam.
Just dealing with medicines.
ಹ್ಞೂ,
Just ಅವ್ರಿಗೆ ನಾವು ಕೊಡ್ತಕ್ಕಂಥದ್ದು ಅವ್ರಿಗೆ ಬೇಕಾಗಿರುವಂಥ, ಈಗ ಅಸ್ತಮ ಇರೋರಿಗೆ ಅಸ್ತಮ ಕೇರ್ ಕೊಡ್ತೀವಿ.
ಇದು ಅಸ್ಮಕ ಏನಿದು ವಿಷಯ?
ಹೌದು ಸರ್, ಇದು ಟ್ಯಾಬ್ಲೆಟ್ ಸರ್. ಇದು ಒಂದು ಅಸ್ತಮಕ್ಕೆ ಬರ್ತಕ್ಕಂಥ, ಅಸ್ತಮ ಬರ್ತಕ್ಕಂಥದ್ದು ಇಮ್ಯುನಿಟಿ ಪವರ್ ಕಮ್ಮಿ ಆಗೋದ್ರಿಂದ, ಲಂಗ್ಸ್ ಇನ್ಫೆಕ್ಷನ್ ಇಂದ ಅಥವಾ ಲಂಗ್ಸ್ ಇಮ್ಯುನಿಟಿ ಪವರ್ ಕಮ್ಮಿ ಆಗೋದ್ರಿಂದ ನಾವು ಅಸ್ತಮ ಇದ್ದವ್ರಿಗೆ ಒಂದು ಅಸ್ತಮ ಕೇರ್ ಟ್ಯಾಬ್ಲೆಟ್ ಕೊಡ್ತೀವಿ ವಿನಃ ಯಾವುದೇ ಟೆಬಲ್ ಟ್ಯಾಬ್ಲೆಟ್ ಇಂಜೆಕ್ಷನ್ ಆ ಥರದ್ದು ಏನು ಇರಲ್ಲ ಇಲ್ಲಿ. ಫುಲ್ಲಿ ಕ್ಲೀನ್. ನೀವು ಯಾವಾಗಲಾದ್ರೂ ಬಂದು ಒಳಗಡೆ ಎಲ್ಲಿ ಬೇಕಾದ್ರೂ ಓಡಾಡ್ಬೋದು, ಯಾವುದೇ ಏನು ಆ ಥರ ಸಿಸ್ಟಮ್ ಇರಲ್ಲ ನಮ್ಮಲ್ಲಿ.
ಹ್ಞೂ ಹ್ಞೂ
ಅದು ಒಂದು ಬೆನಿಫಿಟ್. ಎರಡನೇದೇನೆಂದ್ರೆ ಕಾಫ್ ಟು ಕ್ಯಾನ್ಸರ್ ಅಂತ ಯಾಕೆ ಹೇಳ್ತೀವಿ ನಾವು ಅಂತಂದ್ರೆ, ಮನುಷ್ಯನಿಗೆ ಯಾವುದೇ ರೋಗ ಬರೋದು ಯಾವ್ದ್ರಿಂದ? ಬ್ಲಡ್ ಸರ್ಕ್ಯುಲೇಷನ್ ಇಂದ, ಇಮ್ಯುನಿಟಿ ಪವರ್ ಕಮ್ಮಿ ಆಗೋದ್ರಿಂದ, ಅದಾದ್ಮೇಲೆ ಲೈಫ್ ಸ್ಟೈಲ್ ಡಿಸಾರ್ಡರ್ ಇಂದ, ಅಂದ್ರೆ ಜೀವನ ಶೈಲಿಯ ಕೊರತೆಯಿಂದ. ಸೊ ಈ ಒಂದು ಮೂರ್ನಾಲ್ಕು ಸಣ್ಣ ಸಣ್ಣ ವಿಚಾರಗಳು ಬಿಟ್ರೆ ಸ್ವಯಂಕೃತ ಅಪರಾಧದಿಂದ, ಅಂದ್ರೆ ನಾವು ಸ್ವಯಂಕೃತ ಅಪರಾಧ ಅಂದ್ರೆ ಎಣ್ಣೆ ಹೊಡೆಯೋದು, ಅದ್ ಗುಟ್ಕಾ ಸೇವನೆ ಮಾಡೋದು, ಅದಾದ್ಮೇಲೆ ಸ್ಮೋಕಿಂಗ್ ತುಂಬಾ ಮಾಡ್ತಾರೆ ಜನ, ಈ ತರ ಸ್ವಯಂಕೃತ ಅಪರಾಧ ಬಿಟ್ರೆ ಇನ್ನುಳಿದಿದ್ದೆಲ್ಲ ನ್ಯಾಚುರಲಿ ನಮಗೆ ಬರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಅದು ಒಂದು. ಎರಡನೇದೇನು ಅಂತಂದ್ರೆ, ಈಗ ನಾವು ಯಾರಿಗಾದ್ರೂ ಫಸ್ಟ್ ಹೇಳೋದು ಆಪರೇಷನ್ ಮಾಡಿಸ್ಬೇಡಿ, ಒಂದ್ಸತಿ ಇನ್ನೊಬ್ಬರನ್ನ ಕನ್ಸಲ್ಟ್ ಮಾಡಿ, ಮತ್ತೊಬ್ಬರನ್ನ ಕನ್ಸಲ್ಟ್ ಮಾಡಿ, ಅಥವಾ ನನ್ನ ಹತ್ರ ಕೂತ್ಕೊಂಡು ಡಿಸ್ಕಷನ್ ಮಾಡಿ. ನಾನೇನಾದ್ರೂ ನಿಮಗೆ ಸೊಲ್ಯೂಷನ್ ಇದ್ರೆ ಹೇಳ್ತೀನಿ, ಇಲ್ಲ ಅಂದ್ರೆ ಇಲ್ಲ, ಓಕೆ.
ಹ್ಞೂ
ನಾವು ಜನರಿಗೆ ಹೇಳೋದೇ ಇಷ್ಟು. ಒಂದ್ಸತಿ ಹೋಗಿ ದುಡ್ಕೋದ್ಕಿಂತಾನು, ಈಗ ಗಾಲ್ ಬ್ಲಾಡರ್ ಸ್ಟೋನ್ ಆಗಿತ್ತು ಅನ್ಕೊಳ್ಳಿ ಸರ್, ಗಾಲ್ ಬ್ಲಾಡರ್ನೇ ಕಟ್ ಮಾಡ್ತಾರೆ.
ಏನು ಗಾಲ್ ಬ್ಲಾಡರ್ ಸ್ಟೋನ್?
ಆ ಲಿವರ್ ಮೇಲೆ ಇರ್ತಕ್ಕಂಥ ಒಂದು ಗಾಲ್ ಬ್ಲಾಡರ್ ಅಂತ ಒಂದು ಗ್ರಂಥಿ ಇರುತ್ತೆ ಸರ್, ಅದನ್ನ ಕಟ್ ಮಾಡಿ ತೆಗೆದು ಬಿಡ್ತಾರೆ ಹೊರಗಡೆ ಸ್ಟೋನ್ ಆಯ್ತು ಅಂತಂದ್ರೆ.
ಹಾಂ, ಅದು ಬೇಡವಲ್ಲ,
ನೀವು ಯಾವುದೇ ಹಾಸ್ಪಿಟ್ಲಲ್ಲಿ ಹೋದ್ರೂ ಅದೇ ಮಾಡೋದು.
ಅದು ಬೇಡವಾ ಬಾಡಿಗೆ?
ಬಾಡಿಗೆ ಬೇಕು ಸರ್ ಅದು, ಬಟ್ ಅಲ್ಲಿ ಸ್ಟೋನ್ ಆದ್ರೆ ಹೊರಗಡೆ ಬರ್ಲಿಕ್ಕೆ ಜಾಗ ಇರಲ್ಲ ಅಂತ ಅದನ್ನ ರಿಮೂವ್ ಮಾಡಿಬಿಡ್ತಾರೆ. ಸೊ ಜೀವನ ಪರ್ಯಂತ ಸ್ಪೈಸಿ ಫುಡ್ ತಿನ್ನಂಗಿಲ್ಲ.
ಹಾಂ ಹಾಂ,
ನ್ಯಾಚುರಲ್ ಡಿಟಾಕ್ಸಿಫೈಯರ್ ಸರ್ ಅದು ನಮ್ಮ ದೇಹಕ್ಕೆ. ಅಂದ್ರೆ ನಾವು ಯಾವುದನ್ನೇ ತಿಂದ್ರೂ ಅದ್ರಲ್ಲಿ ವಿಷ ಇರುತ್ತೆ.
ಓಕೆ ಓಕೆ.
ಈಗ ದೇವರು ನಮಗೆ ಏನೇ ಒಂದು ಕೊಟ್ರು ಭೂಮಿ ಮೇಲೆ ಇರ್ತಕ್ಕಂಥದ್ದು, ಅದ್ರ ಜೊತೆಗೆ ಅಮೃತದ ಜೊತೆ ಸ್ವಲ್ಪ ಪ್ರಮಾಣದಲ್ಲಿ ವಿಷ ಕೊಟ್ಟಿರ್ತಾನೆ.
ಹಾಂ ಹಾಂ, ಅದೇ ಈ ಮ ಈ ಸಮುದ್ರವನ್ನು ಕಡದಾಗ ಮೊದಲು ಬಂದಿದ್ದ ಹಾಲ ಹಾಲ ತಾನೆ, ಆಮೇಲೆ ಅಮೃತ ಬಂದಿದ್ದು, ಸೇಮ್ ವೇ.
ಅಲ ಹಲ ಅಂತಾರಲ್ಲ, ಹೌದು ಸರ್, ಆ ಥರ ಆ ಥರ ಸೇಮ್ ವೇ. ಅದನ್ನ ನಾವೇನ್ ಮಾಡ್ತೀವಿ, ಸ್ವಲ್ಪ ಬಾಯಲ್ಲಿ ತಿಂದಾಗ ಅದು ಲಿವರಲ್ಲಿ ಹೋದಾಗ ಮೊದಲು ಅದು ಲಿವರ್ ಡಿಟಾಕ್ಸಿಫೈ ಮಾಡುತ್ತೆ, ಅಂದ್ರೆ ಅದರಲ್ಲಿ ಇರ್ತಕ್ಕಂಥ ವಿಷನ ರಿಮೂವ್ ಮಾಡುತ್ತೆ, ಗಾಲ್ ಬ್ಲಾಡರ್ ರಿಮೂವ್ ಮಾಡುತ್ತೆ.
ಹಾಂ,
ಈ ಗಾಲ್ ಬ್ಲಾಡರ್ ಲಿವರ್ ಎರಡು ವರ್ಕ್ ಮಾಡಲಿಲ್ಲ ಅಂತ ಅಂದ್ರೆ ಅವಾಗ ಏನಾಗುತ್ತೆ ಅಂದ್ರೆ ಅವ್ರಿಗೆ ನ್ಯಾಚುರಲಿ ಗ್ಯಾಸ್ಟ್ರಿಕ್ ಜಾಸ್ತಿ ಆಗೋದು, ಹೊಟ್ಟೆ ಬಾವು ಬರೋದು, ಕಾಲ್ ಬಾವು ಬರೋದು, ಸ್ವೆಲ್ಲಿಂಗ್ ಬರೋದು, ಈ ಥರ ಎಲ್ಲ ರೋಗಗಳು ಬರ್ತಾ ಹೋಗ್ತವೆ. ಗಾಲ್ ಬ್ಲಾಡರ್ ಸ್ಟೋನ್ಗಿದೆ, ಪ್ಯಾಂಕ್ರಿಯಾಸ್ ಸ್ಟೋನ್ಗಿದೆ, ಕಿಡ್ನಿ ಸ್ಟೋನ್ಗಿದೆ.
ಸೊ ಗಾಲ್ ಬ್ಲಾಡರ್ ಸ್ಟೋನ್
ಸ್ಟೋನ್ ಅಂತ ಬಂದ್ರೆ ಎಸ್ ವಿ ಪಿ ಎಲ್ ಅಂತ ಟೈಪ್ ಮಾಡಿ ಗೂಗಲಲ್ಲಿ. ಇನ್ನೂ ಒಂದು, ಈಗ ಗೂಗಲಲ್ಲಿ ಹೋಗಿ ಬೆಸ್ಟ್ ಆಯುರ್ವೇದಿಕ್ ಮೆಡಿಸಿನ್ಸ್ ಅಂತ ಇನ್ ಇಂಡಿಯಾ ಅಥವಾ ಕರ್ನಾಟಕ ಅಂತ ಹೊಡೆದ್ರೆ ಎಸ್ ವಿ ಪಿ ಎಲ್ ಅಂತ ಬರುತ್ತೆ ಸರ್. ಏನಕ್ಕೆ ಅಂದ್ರೆ ಅದು ನಮ್ಮ ಅಚೀವ್ಮೆಂಟ್. ಅಂದ್ರೆ ಈಗ ನಾವು ಶುಗರ್ ಡಯಾಬಿಟಿಕ್ ಅಂತ ಹೇಳ್ತೀವಿ ಸರ್. ಎಷ್ಟೋ ಜನರಿಗೆ ಡಯಾಬಿಟಿಕ್ ಹೆಂಗಾಗಿದೆ ಅಂತಂದ್ರೆ ಈಗ ಸಣ್ಣ ಸಣ್ಣ ಮಕ್ಕಳಿಂದ ಹಿಡಿದು, ಅಂದ್ರೆ ಟೈಪ್ ಒನ್ ಡಯಾಬಿಟಿಸ್ ಇಂದ ಹಿಡಿದು type two diabetes, type three diabetes ಅಂತ ಬರ್ತಾ ಇರುತ್ತೆ. ಯಾವ ರೀತಿ ಡಯಾಬಿಟಿಸ್ ಬರುತ್ತೆ ಅಂದ್ರೆ ಲೈಫ್ ಸ್ಟೈಲ್ ಡಿಸಾರ್ಡರ್ ಇಂದ. ಚೆನ್ನಾಗಿ ಜನ ಊಟ ಮಾಡಲ್ಲ ಮೊದಲನೇದ್ದು, ಆಮೇಲೆ ಊಟ ಮಾಡಿದ್ಮೇಲೆ ಅದನ್ನ ಅರ್ಗಿಸಲ್ಲ, ಅರ್ಗಿಸಿದ್ಮೇಲೆ ಅದನ್ನ ಆಚೆ ಕಡೆ ಹಾಕಲ್ಲ, ಆಚೆ ಕಡೆ ಹಾಕಿದ್ಮೇಲೆ ಚೆನ್ನಾಗಿ ನಿದ್ದೆ ಮಾಡಲ್ಲ.
ಇಷ್ಟು ಒಂದಕ್ಕೊಂದು ಲಿಂಕು.
ಹೌದು ಸರ್, ಒಂದಕ್ಕೊಂದು ಲಿಂಕ್ ಸರ್ ಇದೆಲ್ಲ. ಊಟ ಮೊದಲನೇದು ಊಟ ಸರಿ ಮಾಡ್ಬೇಕು ಸರ್.
ಒಂದು ಚೆನ್ನಾಗಿ ಊಟ ಮಾಡಲ್ಲ.
ಯಾವುದೇ ಕೆಲಸ ಹಾಕಿಂತ ಮುಂಚೆ ಊಟ ಸರಿ ಮಾಡಬೇಕು.
ಹಾಂ,
ಊಟ ಸರಿಯಾಗಿರೋದು ಮಾಡಿದ್ರಾ, ಸರಿಯಾಗಿ ಮಾಡೋದಂದ್ರೆ ಹೊಟ್ಟೆ ತುಂಬ ತಿನ್ನೋದಲ್ಲ, ಸರಿಯಾಗಿರೋದು ಊಟ ಮಾಡಬೇಕು.
ಮತ್ತೆ
ಅಂದ್ರೆ ಈಗ ನಮ್ದು ಗೋಧಿ, ಮೈದಾ, ಸಕ್ಕರೆ, ಆಮೇಲೆ ಮಾಂಸ, ಅನ್ಲಿಮಿಟೆಡ್ ಮೀಲ್ಸ್, ಈ ಥರದ್ದೆಲ್ಲ ಮಾಡ್ತಾ ಹೋಗ್ತೀವಲ್ಲ, ಅದರಿಂದ ನಮಗೆ ದೇಹಕ್ಕೆ ಡಯಾಬಿಟಿಸ್ ಪ್ರಮಾಣ ಅಥವಾ ಗ್ಲೂಕೋಸ್ ಪ್ರಮಾಣ ಜಾಸ್ತಿ ಆಗ್ತಾ ಹೋಗುತ್ತೆ. ಪ್ಯಾಂಕ್ರಿಯಾಸ್ ವರ್ಕ್ ಮಾಡೋದನ್ನ ಕಡಿಮೆ ಮಾಡ್ತಾ ಬರುತ್ತೆ.
ಹ್ಞೂ ಹ್ಞೂ
ನಾವು ಅವ್ರಿಗೆ ಲೈಫ್ ಸ್ಟೈಲ್ ಸರಿ ಮಾಡ್ಕೊಳ್ಳಿ. ಈ ಒಂದು ನಾಲ್ಕೈದು ಥಿಂಗ್ಸ್ನ ಬಿಟ್ಬಿಡ್ರಿ ನೀವು. ಅದ್ರ ಜೀವನದಲ್ಲಿ ಅದರ ಅವಶ್ಯಕತೆ ನಮಗಿಲ್ಲ. ಗೋಧಿ ಅವಶ್ಯಕತೆ ಇಲ್ಲ, ಮೈದಾ ಅವಶ್ಯಕತೆ ಇಲ್ಲ, ಸಕ್ಕರೆ ಅವಶ್ಯಕತೆ ಅಂದ್ರೆ ಸತ್ರು ಇಲ್ಲ ಮನುಷ್ಯನಿಗೆ
ಮತ್ತು ಸಕ್ಕರೆನೇ ಇಲ್ಲ ಅಂದ್ರೆ ಹೆಂಗೆ ಮತ್ತೆ ಕಾಫಿ ಕುಡಿಯೋದು?
ಸರ್. ಸಕ್ಕರೆ ಇಲ್ದೇನೆ ತುಂಬಾ ವಿಧಾನಗಳಿದಾವೆ. ನಾವು ನ್ಯಾಚುರಲ್ ಅಂತ ಬಂದ್ರೆ ಏಳು ಕೆಮಿಕಲ್ ಮಿಕ್ಸ್ ಮಾಡಿ ಸಕ್ಕರೆ ತಯಾರು ಮಾಡ್ತಾರೆ. ನೀವು ತುಂಬಾ ಫ್ಯಾಕ್ಟ್ರಿಗಳಲ್ಲೆಲ್ಲ ಹೋಗಿ ವಿಸಿಟ್ ಮಾಡಿ ಎಲ್ಲ ನೋಡಿದಿರಿ. ಅದಾದ್ಮೇಲೆ ತುಂಬಾ ಯೂಟ್ಯೂಬಲ್ಲಿ ಹೊಡೆದ ತಕ್ಷಣ ಬಂದ್ಬಿಡುತ್ತೆ ಅದರಲ್ಲಿ.
Making of sugar.
ಹಾ ಸರ್, ಪಾಯ್ಸನ್, ವೈಟ್ ಪಾಯ್ಸನ್ ಅಂತ ಹೇಳ್ತೀವಿ ನಾವು ಸಕ್ಕರೆಗೆ, ಅದಾದ್ಮೇಲೆ ಗೋಧಿಗೆ, ಮೈದಾಕ್ಕೆ, ಗೋಧಿ ಹಿಟ್ಟಿಗೆ, ಮೈದಾ ಹಿಟ್ಟಿಗೆ ಅದು ಪಾಯ್ಸನ್ ಸರ್ ಅದೆಲ್ಲ. ಅಂದ್ರೆ ನಾನು ಹಂಗಂತ ತಿನ್ಲೇಬೇಡಿ ಸಾಯೋರ್ಗು ಅಂತ ಹೇಳಲ್ಲ, ಲಿಮಿಟ್ ಇರಲಿ. ದಿನಕ್ಕೆ ಒಂದ್ ಕಾಫಿ ಕುಡಿತೀರಾ, ನಾನು ನಿಮಗೇನು ಹೇಳಕ್ಕಾಗಲ್ಲ. ಹತ್ತು ಕಾಫಿ ಕುಡಿದ್ರೆ ದುಡ್ಡಿದೆ ಅಂತ ಹೇಳಿ ಯಾವಾಗ್ಲೂ ಒಂದ್ಸತೆ ಹೋಗಿ ಆಲ್ಕೋಹಾಲ್ ಸೇವನೆ ಮಾಡ್ತೀರಾ? ನಾವೇನು ಹೇಳಿ ವೆಕೇಶನಲ್ಲಿ ಏನು ಹೇಳಿಕ್ಕಾಗಲ್ಲ, ಮನುಷ್ಯನಿಗೆ ಎಂಜಾಯ್ಮೆಂಟ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ದಿನ ಹೋಗಿ ರಾತ್ರಿ ಮಾಡಿದ್ರೆ ಸರ್, ನಮ್ಮ ಹತ್ರ ಬಂದು ಕುತ್ಕೊಂಡು ಹೇಳ್ತಾರೆ, ಸರ್ ನನಗೆ ಒಂದು ದಿನ ಆಲ್ಕೋಹಾಲ್ ಇಲ್ದೇನೆ ಬದುಕಕ್ಕಾಗಲ್ಲ, ಶುಗರ್ ವಾಸಿ ಮಾಡ್ಕೊಡಿ. ಸಾಧ್ಯ ಹೆಂಗಿದೆ ನಮ್ಮ ಕೈಯಿಂದ? ಸಾಧ್ಯನೇ ಇಲ್ಲ. ದಯವಿಟ್ಟು ಬರಕ್ಕೆ ಹೋಗ್ಬೇಡ್ರಿ ಆ ಥರ ಇದ್ರೆ.
ಬಾಟ್ಲಿ ಬಿಟ್ರೆ ಬಾ, ಇಲ್ಲ ಬಾಟ್ಲಿ ಇದ್ರೆ ಅಲ್ಲೇ ಇರಿ.
ಬಾಟ್ಲು ಬಿಟ್ರೆ ಬನ್ನಿ, ಇಲ್ಲ ಬರಕ್ ಹೋಗ್ಬೇಡಿ, ಆ ಥರ ಇರುತ್ತೆ ಸರ್. ನಮ್ಮಲ್ಲಿ ಪ್ಯಾಂಕ್ರಿಯಾಸ್ ಸರ್ ನ್ಯಾಚುರಲ್ ಇನ್ಸುಲಿನ್ ಉತ್ಪತ್ತಿ ಮಾಡಕ್ ಸ್ಟಾರ್ಟ್ ಮಾಡುತ್ತೆ.
ಹ್ಞೂ
ಈಗ ಶುಗರ್ ಬರೋದು ಯಾವ ರೀತಿ? ಪ್ಯಾಂಕ್ರಿಯಾಸ್ ವರ್ಕಿಂಗ್ ಕಂಡೀಷನ್ ಅಲ್ಲಿ ಇಲ್ಲ ಅಂತ ಹೇಳಿ. ಈಗ ಅವನ ದೇಹದಲ್ಲಿ, ಒಬ್ಬ ಶುಗರ್ ಬಂದಿರೋ ವ್ಯಕ್ತಿ ದೇಹದಲ್ಲಿ ಪ್ಯಾಂಕ್ರಿಯಾಸ್ ಅಂತ ಒಂದು ಗ್ರಂಥಿ ಇರುತ್ತೆ, ಅಂದ್ರೆ ಗ್ಲ್ಯಾಂಡ್ ಇರುತ್ತೆ. ಅದ್ರ ಕೆಲಸ ಏನು ಅಂದ್ರೆ ಗ್ಲೂಕೋಸ್ ಅನ್ನ ಇನ್ಸುಲಿನ್ ಕನ್ವರ್ಟ್ ಮಾಡೋದು. ಕನ್ಸ್ಯೂಮ್ ಮಾಡಿದ್ದನ್ನ ಕನ್ವರ್ಟ್ ಮಾಡ್ಲಿಕ್ಕೆ ಪ್ಯಾಂಕ್ರಿಯಾಸ್ ಕೆಲಸ ಮಾಡುತ್ತೆ. ಆ ಪ್ಯಾಂಕ್ರಿಯಾಸ್ ವರ್ಕ್ ಮಾಡ್ತಾ ಇರೋಲ್ಲ.
ಹಾಂ ಹಾಂ
ನಾವು ಅವ್ರಿಗೇನು ಹೇಳ್ತೀವಿ, ಪ್ಯಾಂಕ್ರಿಯಾಸ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ, ಓಕೆನಾ?
ಓಕೆ,
ಇಂಪ್ರೂವ್ಮೆಂಟ್ ಮಾಡ್ಕೊಂಡ್ರಿ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಅಲ್ಲಿಂದ ಇನ್ಸುಲಿನ್ನ ಎಕ್ಸೆಪ್ಟ್ ಎಕ್ಸ್ಪೆಕ್ಟ್ ಮಾಡ್ಬೋದು.
ಎಸ್ ಎಸ್.
ಇಲ್ಲ ಅಂದ್ರೆ ನೀವು ಅದನ್ನ ಮಾಡಕ್ಕೆ ಹೋಗ್ಬೇಡ್ರಿ, ಗುಳಿಗೆ ನುಂಗ್ತಾ ಹೋಗ್ರಿ ಸರ್. ಈಗ ನೀವು ಕರೆಕ್ಟಾಗಿ ಒಂದು ಕೆಲಸ ಮಾಡಿ, ಯಾವ್ದಾದ್ರು ಒಂದು ಹಾಸ್ಪಿಟ್ಲಿಗೆ ಹೋಗಿ, ನಿಮಗೆ ಇಷ್ಟ ಇರುವಂಥ ಹಾಸ್ಪಿಟ್ಲಿಗೆ ಹೋಗಿ, ಅಲ್ಲಿರುವಂಥ ಒಬ್ಬರನ್ನ ಡಾಕ್ಟರ್ನ ಯಾರನ್ನೂ ಆಗಲಿ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಜೊತೆ ಮಾತಾಡಿ, ಸರ್ ಈ ಮೆಡಿಷನ್ನು ಮೇಂಟೈನೇಬಲ್ಲ ಕ್ಯೂರೇಬಲ್ ಅಂತ ಕೇಳಿ. ಅವ್ರು ಮೇಂಟೈನೇಬಲ್ ಅಂತ ಹೇಳ್ತಾರೆ.
ಯಾವ್ದನ್ನ ಅಲೋಪತಿಕ್
ಅಲೋಪತಿಕ್ನ. ಅದೇ ಯಾವುದಾದ್ರೂ ಹಾಸ್ಪಿಟ್ಲಿಗೆ ಹೋಗಿ ಆಯುರ್ವೇದಕ್ಕಿಗೆ, ಯಾವುದಾದ್ರೂ, ನಾನು ನಂದು ಅಂತ ಹೇಳ್ತಾ ಇಲ್ಲ, ಜಗತ್ತಲ್ಲಿರ್ತಕ್ಕಂಥ ಯಾವುದೇ ಆಯುರ್ವೇದಿಕಲ್ಲಿ ಹೋದ್ರೆ ಇದು ಮೇಂಟೈನಬಲ್ ಕ್ಯೂರೇಬಲ್ ಅಂದ್ರೆ ಇದು ಕ್ಯೂರೇಬಲ್ ಅಂತ ಹೇಳ್ತಾರೆ. ಈಗ ನೀವು ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗಿಂದ ದೊಡ್ಡವರಾಗೋವರೆಗೂ ನಿಮಗೆ ಬುದ್ಧಿ ಬರೋವರೆಗೂ ನಿಮಗೆ ಏನೇ ಸಮಸ್ಯೆ ಆದ್ರೆ ನಿಮ್ಮ ತಂದೆ ತಾಯಿ ಹತ್ರ ಹೇಳ್ತಾ ಇದ್ರಿ, ನಿಮ್ಮ ಕ್ಲಾಸ್ ಟೀಚರ್ ಹತ್ರ ಹೇಳ್ತಾ ಇದ್ರಿ, ನಿಮ್ಮ ಮನೆಯವ್ರ ಹತ್ರ ಹೇಳ್ತಾ ಇದ್ರಿ, ನಿಮ್ಮವ್ರ ಹತ್ರ ಹೇಳ್ತಾ ಇದ್ರಿ, ಓಕೆನಾ? ದೊಡ್ಡವರಾದ್ಮೇಲೆ ನಿಮಗೆ ನೀವು ಮಾಡ್ಕೊಳ್ತಾ ಇದ್ರಿ. ಅದೇ ನೀವು ಅಲೋ ಈಗ ಯಾವ್ದಾದ್ರು ರೋಗ ಬಂದ್ರೆ ಏನಕ್ಕೆ ಪಕ್ಕದ ಮನೆಯವ್ರ ಹತ್ರ ಹೋಗಿ ಹೇಳ್ತಾ ಇದ್ದೀರಿ? ಓಕೆ, ಇಂಡಿಯಾದ ಪದ್ಧತಿ ಯಾವುದು, ನಮ್ಮ ಭಾರತ ದೇಶದ ಪದ್ಧತಿ ಯಾವುದು? ಆಯುರ್ವೇದ ಪದ್ಧತಿ. ಈಗ ಗೋಧಿ ತಿಂತೀರಾ, ಸ್ವಿಟ್ಜರ್ಲೆಂಡ್ ಅಲ್ಲಿ ಇರಿ, ತಪ್ಪಿಲ್ಲ, ಸೆಟ್ ಆಗುತ್ತೆ.
ಆ ದೇಶಕ್ಕೆ ಸೆಟ್ ಆಗುತ್ತೆ,
ಇಲ್ಲಿ ನಮ್ಮ ದೇಶದಲ್ಲಿ ಮಿಶ್ರ ವಾತಾವರಣ, ಎಕ್ಸೆಸ್ ಆಫ್ ಹೀಟ್ ಆಗುತ್ತೆ.
ಹಾಂ
ನಾಲ್ಕು ದಿನ ಗೋಧಿ ತಿಂದ್ರೆ ಐದನೇ ದಿನಕ್ಕೆ ಪೈಲ್ಸ್ ಗಟ್ಟಿ, ಇದು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಸೊ ಗೋಧಿ ಈಗ ಸಣ್ಣ ಪುಟ್ಟ ಥಿಂಕ್ ಮಾಡಿದ್ರೆ ಗೊತ್ತಾಗುತ್ತೆ ಸರ್ ನಿಮಗೆ, ಅದರ ಅವಶ್ಯಕತೆನೇ ಇಲ್ಲ ಅಂತ ಹೇಳಿ. ಅವಶ್ಯಕತೆ ಇಲ್ಲದನ್ನ ಯಾಕೆ ತಿಂತೀರಿ ಅಂತ ನಾನು ಹೇಳೋದು ಜನರಿಗೆ. ನೀವು ಸೋರಿಯಾಸಿಸ್ ಅಂತ ಕೇಳಿದ್ರಿ, ಸೋರಿಯಾಸಿಸ್ ಆಟೋ ಇಮ್ಯುನೋ ಡಿಸೀಸ್ ಅಂತ ಹೇಳ್ತೀವಿ.
ಹಾಂ ಚರ್ಮ ಸಮಸ್ಯೆ.
ಅದಕ್ಕೆ ಎಲ್ಲಿ ಮೆಡಿಸಿನ್ಸ್ ಇಲ್ಲ. ನೀವು ಯಾರಿಗಾದ್ರೂ ಕಾಲ್ ಮಾಡಿ ಕೇಳಿ, ನನ್ನ ಎದುರುಗಡೆ ಮೆಡಿಸಿನ್ಸ್ ಇದೆ ಅಂತ ಹೇಳ್ಬಿಟ್ಟು ನೀವು ಹೇಳ್ದಂಗೆ ಕೇಳ್ತೀನಿ ನಾನು, ಮೆಡಿಸಿನ್ ಇಲ್ಲ. ಓಕೆ, ಅದಕ್ಕೆ ನಮ್ಮಲ್ಲಿ ಬಂದು ಆಲ್ರೆಡಿ ತೊಗೊಂಡು ಆರಾಮಾಗಿದ್ದಾರೆ. ನಾನು ಇನ್ನೂ ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸರ್ ಅವ್ರ ಮುಖ ಪರಿಚಯ ಇಲ್ಲ. ಓಕೆ, ಅದು ಅವ್ರು ಬಂದು ಆಲ್ರೆಡಿ ಒಂದು ತಿಂಗಳು ಎರಡು ತಿಂಗಳು ಹಿಂದೆ ಬಂದಿರೋರು.
ಓಕೆ, ಯಾರು ನಿಮ್ಮ ಸ್ಟಾಫ್ ಹ್ಯಾಂಡಲ್ ಮಾಡಿರ್ತಾರೆ.
ಯಾರು ಹ್ಯಾಂಡಲ್ ಮಾಡಿರ್ತಾರೆ, ನಾ ಇರಲ್ಲ ಊರಲ್ಲಿ, ನಾನು ಕೆಲವೊಂದು ಇಂಟರ್ವ್ಯೂ ಅಲ್ಲಿ ಇಲ್ಲಿ ಹೋಗಿರ್ತೀನಿ, ಹಂಗಾಗಿ ಅವ್ರು ಹ್ಯಾಂಡಲ್ ಮಾಡಿರ್ತಾರೆ. ಎರಡನೇದೇನಂದ್ರೆ ಕಿಡ್ನಿ ಸ್ಟೋನ್ ಸರ್, ಅವ್ರು ನನಗೆ ಮುಖ ಪರಿಚಯ ಇದೆ, ಅವ್ರ ಮಗಳ ಮುಖ ನೋಡಿಲ್ಲ ನಾನು.
ಹಾಂ ಹಾಂ
ಸೊ ಕಿಡ್ನಿ ಸ್ಟೋನಿಗೆ ತಗೊಂಡೋಗಿ ಆರಾಮಾಗಿದ್ದಾರೆ. ಸೊ ಇನ್ನೊಬ್ರು ಯಾರೋ ಹೇಳಿದ್ವಲ್ಲ ನಾವು, ನಮ್ಮ ಆಫೀಸ್ ಸ್ಟಾಫ್ ವೈಫ್ ಸಿಸ್ಟರ್, ಅವ್ರದ್ದು ಅಷ್ಟೇ ಸರ್, ಅವ್ರ ಮುಖ ಇವತ್ತಿನವರೆಗೂ ನೋಡೇ ಇಲ್ಲ ನಾನು, ಅವರು ತಗೊಂಡು ಆರಾಮಾಗಿದ್ದಾರೆ ನಮ್ಮಲ್ಲಿ. ಸೊ ಈ ಥರ ಸಾವಿರಾರು ಜನ ತರಿಸ್ಕೊಂಡು ಆರಾಮಾಗಿದ್ದಾರೆ ಸರ್. ನೀವು ಒಂಥರ ಏನಂದ್ರೆ ಒಳಗೊಳಗೆ ಮಾತಾಡ್ತಾ ಇದ್ದಾರೆ ಎಸ್ ವಿ ಪಿ ಎಲ್ ಸಂಸ್ಥೆ ಬಗ್ಗೆ, ಮೌತ್ ಪಬ್ಲಿಸಿಟಿ ಆಗ್ತಾ ಇದೆ.
ಓಕೆ, ಆಗ್ತಾ ಇದೆ.
ಆಮೇಲೆ ಒಂದ್ಸತಿ ಬಂದವರು ಹತ್ತು ಜನರಿಗೆ ಅವರೇ ಹೋಗಿ ಹೇಳ್ತಾ ಇದ್ದಾರೆ. ನಾವು ಅವ್ರನ್ನ ಯಾರಿಗೂ ಕೂಡ ಬನ್ನಿ ಬನ್ನಿ ಅಂತ ಕರಿತಾ ಇಲ್ಲ, ಅವರೇ ಹೋಗಿ ಅವರೇ ಹೇಳ್ತಾ ಇದ್ದಾರೆ.
ಓಕೆ,
ಈಗ ನೀವು ನಮ್ಮ ನಮ್ಮ ಹತ್ರ ಏನೋ ತೊಗೊಂಡು ಹೋದ್ರಿ, ಈಗ ಚವನ್ಪ್ರಾಶ ಅಂತ ಇದೆ ಸರ್ ನಮ್ಮಲ್ಲಿ, ಇದು ಮಕ್ಕಳಿಗೋಸ್ಕರ ಸರ್.
ಏನಿದೆ? ಓ, ಚವನ್ಪ್ರಾಶು, ಅದೇ ದೊಡ್ಡ ದೊಡ್ಡ ಆ್ಯಡ್ ಬರುತ್ತಲ್ಲ.
ಹೌದು ಸರ್, ಹೌದು ಸರ್, ಇದು ನ್ಯಾಚುರಲ್ ಸರ್. ಇದು ನಿಮಗೆ ತ್ರೀ ನೈಂಟಿ ನೈನ್ ರುಪೀಸ್ಗೆ ಬರುತ್ತೆ, ಫೈವ್ ಹಂಡ್ರೆಡ್ ಗ್ರಾಮ್.
ಓಕೆ,
ಎಷ್ಟು ನ್ಯಾಚುರಲ್ ಅಂತಂದರೆ ನೀವು ನೋಡ್ತಾ ಇರ್ಬೋದು.
ಕಿತ್ತೆ ಬಿಟ್ರಿ
ನಮ್ಮದೇ ಸರ್, ಏನು ಸಮಸ್ಯೆ ಇಲ್ಲ. ಮಕ್ಕಳು ಇದನ್ನು ನೀವು ಎತ್ತಿ ಮನೆ ಮೇಲೆ ಎಲ್ಲಾದರೂ ಇಟ್ರು ಹೋಗಿ ಹುಡುಕೊಂಡು ಶೋಧನೆ ಮಾಡಿ ತಿಂತಾರೆ ಅದನ್ನು.
ನಾನೇ ತಿಂತೀನಿ, ಎಲ್ಲೇ ಇಟ್ಟರು ಕದ್ಕೊಂಡು ಹೋಗ್ತೀನಿ.
<laughs> ಆ ಥರ ಇರುತ್ತೆ ಸರ್,
ತುಂಬ ಚೆನ್ನಾಗಿದೆ, ಸಕ್ಕತ್ತಾಗಿದೆ ಸರ್ ಇದು. ಸೊ ಇದು full natural.
Pure natural sir. ಇದರಲ್ಲಿ ಏನಾದರೂ ಅಕಸ್ಮಾತ್ ಪಾಯಿಂಟ್ ಒನ್ ಪರ್ಸೆಂಟ್ ಕೆಮಿಕಲ್ ಇದೆ ಅಂತ ಬಂದರೆ ಇವತ್ತೇ ಬೀಗ ಹಾಕ್ತೀನಿ ನಾನು, ತಗೊಳ್ರಿ, ಯಾವ್ದಾದ್ರು ಲ್ಯಾಬಲ್ಲಿ ಟೆಸ್ಟ್ ಮಾಡಿಸ್ಕೊಂಬರ್ರಿ. ಪಾಯಿಂಟ್ ಒನ್ ಪರ್ಸೆಂಟ್ ಕೆಮಿಕಲ್ ಇದರಲ್ಲಿ ಏನಾದರೂ ಪ್ರೂವ್ ಆದರೆ
Okay, super. Three ninety nine, affordable also.
three ninety nine sir. ಹಾಂ ಸರ್, ಅಫೋರ್ಡಬಲ್ ಇದೆ. ಅದಾದಮೇಲೆ ನೀವು ನೋಡ್ತಾ ಇರ್ಬೋದು ಸರ್, ಈಗ ಇದಕ್ಕೆ ಅಸಿಡಿಟಿಗೆ ತುಂಬ ಜನಕ್ಕೆ ಸಮಸ್ಯೆ ಇರೋದಂದ್ರೆ ಅಸಿಡಿಟಿ.
ಮಕ್ಕಳಿಗೆ ದೊಡ್ಡ. ಹ್ಞೂ
ಈಗ ಆಮೇಲೆ ನಾವು ಕಾಂಬಿನೇಷನ್ ಮೆಡಿಸಿನ್ ಕೊಡ್ತೀವಿ ಸರ್.
ಹಾಂ
ಈಗ ನೀವು ಅಸಿಡಿಟಿ ಒಂದು ತೊಗೊಂಡ್ರಿ, ಅಸಿಡಿಟಿ ಆರಾಮಾಯ್ತು ಆ ಥರ ಇರಲ್ಲ, ಅದು ಕಾಂಬಿನೇಷನ್ ಅಂತ ಇರುತ್ತೆ.
ಮತ್ತೆ ಹ್ಞೂ
ಅಂದರೆ ಈಗ ಉದಾಹರಣೆಗೆ ಅವ್ರಿಗೆ ಯಾವ ರೀತಿ ಅಸಿಡಿಟಿ ಆಗ್ತಾ ಇದೆ, ಒಬ್ಯಾಸಿಟಿನೂ ಇದೆನಾ ಅವ್ರಿಗೆ, ಪೈಲ್ಸ್ ಇದೆನಾ, ಅಥವಾ ಬೇರೆ ಏನಾದರೂ ರೋಗ ಇದೆನಾ, ಓಕೆ, ಎಲ್ಲ ಅವ್ರ ಜೊತೆ ಡಿಸ್ಕಷನ್ ಮಾಡಿ ನಾವು ಅವ್ರಿಗೆ ಎರಡು ಮೂರು ಮೆಡಿಸಿನ್ ಕಾಂಬಿನೇಷನ್ ಹಾಕಿ ಕೊಡ್ತೀವಿ.
ಹ್ಞೂ ಹಾಂ ಹಾಂ ಅವಾಗ ಒಂದು ಸಮಗ್ರ ಗುಣ ಆಗುತ್ತೆ.
ಹೌದು ಸರ್, ಸಮಗ್ರವಾಗಿ ಗುಣ ಆಗುತ್ತೆ. ಈಗ ಅಸಿಡಿಟಿ ಬಂದವ್ರಿಗೆ ಇದನ್ನ ತಗೊಂಡು ವಿತಿನ್ ಒನ್ ಮಂತ್ ಅಲ್ಲಿ ಒನ್ ಆರ್ ಟೂ ಇಯರ್ ವರ್ಗು ಆರಾಮಾಗಿರ್ಬೋದು ಅವರು.
ಹಾಂ ಓಕೆ, ಇನ್ನು ತೊಗೊಂಡು ಮತ್ತೆ ಹೊಟ್ಟೆ ಉರಿ ಅದೆಲ್ಲ ಕಾಣಿಸ್ಕೊಳ್ಳಲ್ಲ ಒಂದು ವರ್ಷ
ಹ್ಮ್ ಹೊಟ್ಟೆ ಉರಿ ಆ ಥರದ್ದೇನೋ ಬರಲ್ಲ, ಪಕ್ಕೆ ನೋವು ಆ ಥರದ್ದೇನೋ ಬರಲ್ಲ. Side effect point one percent ಇರಲ್ಲ sir. Thousand percent guarantee side effect ಇರಲ್ಲ.
ಪಕ್ಕನಾ?
ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಸರ್, ಅದರಲ್ಲಿ ಏನು ಮಾತಾಡಂಗೇ ಇಲ್ಲ. ಪಕ್ಕ ಅಂದ್ರೆ ಪಕ್ಕ ಸರ್. ನಾವೀಗ ಬೆ ಆಗ್ಲೇ ಒಂದು ಡೆಮೋ ಅಂತ ಏನೋ ಒಂದು ಬಾಟ್ಲು ಕೊಡಿದ್ವಿ, ಏನೂ ಆಗ್ಲಿಲ್ಲ ಸರ್.
ಅಸ್ಮಾರಿ ಕೊಟ್ರಿ, ಅಸ್ಮಾರಿ.
ಇನ್ನು ಇನ್ನೂವರೆಗೂ ವಿಡಿಯೋ ಲೈವಲ್ಲೇ ಇದೀವಿ ನಾವು.
ಓಕೆ,
ಏನೂ ಆಗಲ್ಲ ಸರ್, ಸಾಧ್ಯನೇ ಇಲ್ಲ. ಏನಕ್ಕೆ ಅಂದ್ರೆ ಸರ್, ಇದನ್ನ ಒನ್ ಮಂತ್ ಮೆಡಿಸಿನ್ ಈಗ ಅರವತ್ತು ಗುಳಿಗೆ ಇರುತ್ತೆ ಸರ್ ಇದರಲ್ಲಿ.
ಏನದು? ಅಸ್ಮಾ ಅಸ್ಮಾ ಅಸ್ಮಾದು.
ಇದು ಅಸ್ ಅಸ್ತಮಾನೆ ಅರವತ್ತು ಗುಳಿಗೆ ಇರುತ್ತೆ ಸರ್. ಅರವತ್ತು ಗುಳಿಗೆ ಇವತ್ತೇ ತಗೊಂಡ್ರು ನಿಮಗೆ ಏನೂ ಆಗಲ್ಲ ಸರ್ ಇದದ್ದು. ಆಮೇಲೆ ಮತ್ತೆ ನಿಮಗೆ ಅಸ್ತಮ ಇಲ್ಲ.
ಹಾಂ
ಇದು ಒನ್ ಮಂತ್ ಟ್ಯಾಬ್ಲೆಟ್. ಯಾರೋ ಸಣ್ಣ ಮಕ್ಳ ಕೈ ಬಿದ್ದು ಏನೋ ತಗೊಂಡು ತಿಂದ್ಬಿಡ್ತಾರೆ, ಗೊತ್ತಾಗ್ಲಿಲ್ದೇನೆ, ಅವ್ರಿಗೇನು ಸೈಡ್ ಎಫೆಕ್ಟ್ ಆಗಲ್ಲ, ಲೂಸ್ ಮೋಷನ್ ಆಗುತ್ತೆ.
ಹ್ಞೂ ಹ್ಞೂ
ಆಯುರ್ವೇದದೊಂದು ಪಾಸಿಟಿವ್ನೆಸ್ ಅಂತಿರೋ ಏನು ಗುಡ್ನೆಸ್ ಅಂತಿರೋ ಗೊತ್ತಿಲ್ಲ, ಅದು ಲೂಸ್ ಮೋಷನ್ ಆಗೋದು. ಏನಕ್ಕಂದ್ರೆ ಮೊದಲು ಹೊಟ್ಟೆ ಕ್ಲೀನ್ ಆಗು, ಅದಾದ್ಮೇಲೆ ಆರಾಮಾಗು ಅಂತ ಹೇಳ್ತೀವಿ.
ಓಕೆ. ಸೊ ಲೂಸ್ ಮೋಷನ್ ಆಗೋದು ಆ್ಯಕ್ಚುಲಿ ಒಳ್ಳೇದಾ?
ತುಂಬ ಒಳ್ಳೇದು ಸರ್ ಲೂಸ್ ಮೋಷನ್ ಆಗೋದು. ವರ್ಷಕ್ಕೊಂದ್ಸರಿ ಜ್ವರ ಬರಬೇಕು, ಶೀತ ಆಗಬೇಕು, ನೆಗಡಿ ಆಗಬೇಕು, ಲೂಸ್ ಮೋಷನ್ ಆಗಬೇಕು, ವಾಮಿಟಿಂಗ್ ಆಗಬೇಕು, ಇದೆಲ್ಲ ಆಗೋದು ತುಂಬ ಒಳ್ಳೇದು. ಹೇರ್ ಫಾಲ್ ಆಗೋದು ತುಂಬ ಒಳ್ಳೇದು. ಜನರಿಗೆ ಹೇರ್ ಫಾಲ್ ಆದ ತಕ್ಷಣ ನನಗೆ ಕ್ಯಾನ್ಸರ್ ಬಂದ್ಬಿಡ್ತು, ಹೇರ್ ಫಾಲ್ ಆದ ತಕ್ಷಣ ನನಗೆ ಮುಗ್ದೇ ಬಿಡ್ತು, ಬೋಡ ಆಗ್ಬಿಡ್ತು ಅಂತಲೇ ಈ ಥರ ಎಲ್ಲ ಮಾತಾಡ್ತಾರೆ.
ಹಾಂ
ಎಲ್ಲದೂ ಕೂಡ ನ್ಯಾಚುರಲ್ ಸರ್. ಸತ್ತಿದ್ದು ಹೋಗ್ಬೇಕು ಆಚೆ ಕಡೆಗೆ, ಹೊಸದು ಹುಟ್ಟಬೇಕು.
ಓಕೆ ಓಕೆ ಹಾಂ ಹಾಂ
ಈಗ ಬ್ಲಡ್ ಡೊನೇಷನ್ ಮಾಡ್ತೀವಿ ನಾವು, ಹೊಸ ರಕ್ತ ಉತ್ಪತ್ತಿ ಆಗುತ್ತೆ. ನಾನು ಇಲ್ಲಿವರೆಗೂ ಇಪ್ಪತ್ತೆಂಟು ಸತಿ ಬ್ಲಡ್ ಕೊಟ್ಟಿದ್ದೀನಿ ಸರ್.
ಉತ್ಪತ್ತಿ ಆಗುತ್ತೆ. ಹಾಂ
ಹೌದು ಸರ್, ಟ್ವೆಂಟಿ ಏಟ್ ಟೈಮ್ಸ್ ಕೊಟ್ಟಿದ್ದೀನಿ. ಇಲ್ಲಿವರೆಗೂ ನನಗೆ ಒಂದ್ ಸತಿನೂ ಬ್ಲಡ್ ಕಮ್ಮಿ ಅಂತ ಬಂದಿಲ್ಲ. ಕೆಲವೊಬ್ರು ಒಂದ್ ಸತಿ ಕೊಡೋಕೆ ಹಿಂದೆ ಮುಂದೆ ಮಾಡ್ತಾರೆ.
ಈಗ ನೋಡಿ ಹೇಗೆ ಅಂದರೆ, ಈಗ ಉದಾಹರಣೆಗೆ ಹಾವು ಪೊರೆಯನ್ನು ಕಳಚ್ಕೊಂಡು ಹಳೆದನ್ನ ಬಿಸಾಕಿ ಹೊಸ ದೇಹ ಮಾಡ್ಕೊಂಡು ಓಡಾಡ್ತಿರುತ್ತೆ.
ಹೌದು ಸರ್, ಆ ಥರ.
ಸೊ ನಮಗೂ ಚಳಿ ಆಗುತ್ತೆ, ಅದು ಒಡೆಯುತ್ತೆ, ಹೊಸ ಚರ್ಮ ಹುಟ್ಟುತ್ತೆ, ಸಿಪ್ಪೆ ಸುಲಿಯುತ್ತೆ.
ಹೌದು ಸರ್, ಸಿಪ್ಪೆ ತುಳಿಯುತ್ತೆ, ಸಿಪ್ಪೆ ಸುಲಿಯುತ್ತೆ, ಅದಾದ್ಮೇಲೆ ಎಲ್ಲ ಆಗುತ್ತೆ, ಪಿಂಪಲ್ ಆಗುತ್ತೆ, ಕೀವು ಬರುತ್ತೆ ಆಚೆ ಕಡೆಗೆ. ಅಂದ್ರೆ ಒಳಗಡೆ ಈಗ ನೋಡ್ರಿ, ನಮ್ಮ ದೇಹ ಟಾಕ್ಸಿಕ್ ಡಿಟಾಕ್ಸಿಫಿಕೇಶನ್ ಮಾಡ್ಕೊಳ್ಳಿಕ್ಕೆ ಮೂರು ದಾರಿ ಹುಡ್ಕೊಳ್ಳುತ್ತೆ.
ಹಾಂ ಹಾಂ
ಒಂದು ಬೆವರು, ಸ್ವೆಟ್ಟಿಂಗ್, ಎರಡನೇದು ಮೋಷನ್, ಒಂದು ಯೂರಿನ್.
ಹ್ಞೂ ಹ್ಞೂ ಹ್ಞೂ
ಮೂರು ದಾರಿ ಇದೆ. ಯೂರಿನ್ ಮುಖಾಂತರ ಚೆನ್ನಾಗಿ ಡಿಟಾಕ್ಸಿಫಿಕೇಶನ್ ಆಗ್ಬೇಕು ಬಾಡಿ. ಅಂದ್ರೆ ಎಲ್ಲ ವಿಷ ಆಚೆ ಕಡೆ ಹೋಗ್ಬೇಕು, ಕಲರ್ ಚೇಂಜ್ ಆಗ್ಬೇಕು ವರ್ಷಕ್ಕೊಂದ್ಸತಿ.
ಹಾಂ
ಯೂರಿನ್ ಕಲರ್ ಈಗ ವೈಟ್ ಇರುತ್ತೆ, ಹಾ ಯೆಲ್ಲೋ ಕಲರ್ ಆಗ್ಬಿಡುತ್ತೆ.
ವೈಟ್ ಯೆಲ್ಲೋ ಕಲರ್ ಆಗಿಬಿಡುತ್ತೆ.
ಏನಕ್ಕೆ? ಬಾಡಿ ಹೀಟ್ ಆಗಿದೆ ಅಂತ ಅದು ತೋರಿಸ್ತಾ ಇದೆ ನಮಗೆ.
ಹಾಂ, ಅಂದರೆ ನೀರು ಹೆಚ್ಚಿಗೆ ಕುಡಿ ಅಂತ ಇಂಡೈರೆಕ್ಟ್ ಸಿಂಪ್ಟಮ್ಮು.
ಹಾ ಹೌದು. ಅದಾದ್ಮೇಲೆ ನಮಗೆ ಯೂರಿನ್ ಆದ್ಮೇಲೆ ಮೋಷನ್, ಮೋಷನ್ ಕ್ಲೀನಾಗಿ ಆಗ್ಬೇಕು.
ಹ್ಞೂ
ಓಕೆ, ಅದೇ ನಾವು ಲೂಸ್ ಮೋಷನ್ ಹೇಳಿದ್ದು. ಅದಾದ್ಮೇಲೆ ಒಂದ್ ನಾಲ್ಕೈದು ಸತಿ ಯೂರಿನ್ಗೆ ಹೋಗ್ಬಿಟ್ರೆ ಜನ ಶುಗರ್ ಬಂತೇನೋ ಅನ್ಕೊಂಡ್ಬಿಡ್ತಾರೆ. ಜನರಿಗೆ ನಾನು ನನ್ನ ಜೊತೆಗೆ ಏನಾದ್ರು ನೀವು ಟ್ರಾವೆಲ್ ಮಾಡಿದ್ರೆ ಗೊತ್ತಾಗುತ್ತೆ, ನಾನೊಂದು ಐವತ್ತು ಕಿಲೋಮೀಟರ್ಗೆ ಒಂದ್ಸತಿ ಗಾಡಿ ಸ್ಟಾಪ್ ಮಾಡ್ತೀನಿ ಯೂರಿನೇಷನ್ಗೆ.
ಹಾಂ
ಮತ್ತೆ ಐವತ್ತು ಕಿಲೋಮೀಟರ್ ಹೆಚ್ಚು ಕಮ್ಮಿ ಒಂದು ಕಾಲು ಲೀಟರ್ ತನಕ ನೀರು ಕುಡ್ದಿರ್ತೀನಿ, ಅರ್ಧ ಲೀಟರ್ ತನಕ ನೀರು ಕುಡ್ದಿರ್ಬೋದು.
ಹಾಂ
ಆ ಥರ ನೀರು ಚೆನ್ನಾಗಿ ಕುಡಿಬೇಕು, ಚೆನ್ನಾಗಿ ಹೊರಗಡೆ ಹೋಗ್ಬೇಕು, ಇಂಟೇಕ್ ಔಟ್ ಎರಡು ಸರಿಯಾಗಿರ್ಬೇಕು, ಮತ್ತೆ ಮೋಷನ್ ಸರಿಯಾಗಿರ್ಬೇಕು, ಸ್ವೆಟ್ಟಿಂಗ್ ಬೆವ್ರು ಬರ್ತಾ ಇರ್ಬೇಕು ಸರ್.
ಅಷ್ಟೇ.
ಈಗ ನನಗೂ ಬೆವರು ಬರ್ತಾ ಇದೆ, ನಿಮಗೂ ಬೆವರು ಬರ್ತಾ ಇದೆ. ಏನಕ್ಕೆ ಅಂತಾರೆ, ಈ ರೂಮ್ ಟೆಂಪರೇಚರ್ ಜಾಸ್ತಿ ಇದೆ, ನಮ್ಮ ದೇಹ ತನಿಗೆ ತಾನೇ ಕೋಲ್ಡ್ ಮಾಡ್ಕೊಳ್ತಾ ಇದೆ.
ಓಕೆ.
ಆ ಥರ ಸರ್ ಇದು ಒಂದು ಸಿಸ್ಟಮ್ಸ್.
ಓ, ಬೆವರು
ಹೌದು ಸರ್, ಬೆವರು ಬರೋದು ನನಗೆ ತನಿಗೆ ತಾನೇ ಕೋಲ್ಡ್ ಮಾಡ್ಕೊಳ್ಳಿಕ್ಕೆ,
ದೇಹವನ್ನು ತನ್ನ ನಿಯಂತ್ರಣ ಮಾಡ್ಕೊಳ್ಳೋಕೆ.
ತನ್ನ ನಿಯಂತ್ರಣಕ್ಕೆ ತಗೊಳ್ಳೋಕೆ. ನಾವು ಉಷ್ಣ ರಕ್ತ ಜೀವಿಗಳು ಸರ್, ನಾವು ಶೀತ ರಕ್ತ ಜೀವಿಗಳಲ್ಲ, ಉಷ್ಣ ರಕ್ತ ಜೀವಿಗಳು.
ನಾವು ಅಯ್ಯೋ ಬೆವರಾಗ್ಬಿಡ್ತು. ಹಾಂ ಹೌದು, ಬಿಸಿ ರಕ್ತ ಅಂತೀವಲ್ಲ.
ಅಂದ್ರೆ ನಾವು ಹಾ ಅಂದ್ರೆ ನಾವು ಯಾವಾಗ್ಲಾದ್ರೂ ಇದರಲ್ಲಿ ತಂಪು ಪ್ರದೇಶಕ್ಕೆ ಹೋದ್ರೂ ಹೊಂದ್ಕೊಂತೀವಿ, ತುಂಬಾ ಹೀಟ್ ಇರೋ ಪ್ರದೇಶಕ್ಕೆ ಹೋದ್ರೂ ಹೊಂದ್ಕೊಂತೀವಿ. ನಮ್ಮ ದೇಹ ತಾನೇ ಅಡ್ಜಸ್ಟ್ ಆಗುತ್ತೆ ಆ ಥರ ಸರ್.
ಓಕೆ ಓಕೆ.
ಇದು ಒಂಥರ ಏನಂದ್ರೆ ಸಿಸ್ಟಮ್ಸ್ ಅಷ್ಟೇ ಇವೆಲ್ಲ.
ಹ್ಞೂ
ನಾವು ಇದನ್ನ ಸ್ವಲ್ಪ ಅರ್ಥ ಮಾಡ್ಕೊಂಡು ಹೋಗ್ಬಿಟ್ರೆ ನಾವು ರೋಗಕ್ಕೆ ಪದೇ ಪದೇ ಹೋಗಿ ಗುಳಿಗೆ ನುಂಗೋದು. ಈಗ ತಲೆನೋವು ಒಂದು ಗುಳಿಗೆ ನುಂಗು, ಕಣ್ಣು ನೋವು ಒಂದು ಗುಳಿಗೆ ನುಂಗು, ಬರೀ ಇದನ್ನೇ ಮಾಡ್ತಾರೆ.
ಹ್ಞೂ ಹಾಂ, ಹೊಟ್ಟೆ ನೋವು ಒಂದು ನುಂಗು.
ಹೊಣ್ಣು ನುಂಗು, ಬರೀ ಗುಳಿಗೆ ನುಂಗಿ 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 ಒಂಥರ ಗುಳಿಗೆ ಅಂಗಡಿ ಮಾಡ್ಕೊಂಡ್ಬಿಟ್ಟಿರ್ತಾರೆ ಮನೇನ.
ಅಯ್ಯೋ,
ಈಗ ಮನೇಲಿ ಬೇಗ ಅಕ್ಕಿ ಸಿಗೋದು ಕಷ್ಟ, ಈಗ ಬೆಲ್ಲ ಸಿಗೋದು ಕಷ್ಟ, ಗುಳಿಗೆ ಸಿಕ್ಬಿಡುತ್ತೆ.
ಹಾಂ ಕರೆಕ್ಟು.
ಹಿಂದಿನ ಕಾಲದಲ್ಲಿ ನೀವು ಯಾರ್ದಾರು ಮನೆಗೆ ಹೋದ್ರೆ ಒಂದು ಗ್ಲಾಸ್ ತಣ್ಣೀರು, ಒಂದು ಚೂರು ಬೆಲ್ಲ ಕೊಡ್ತಾ ಇದ್ರು.
ಹೌದು ಹೌದು ಹೌದು.
ಈಗ ನೀವು ಯಾರ್ದಾರ ಮನೆಗೆ ಹೋದ್ರೆ ಒಂದು ಗ್ಲಾಸ್ ನೀರಿಗೆ, ಬಿಸಿನೀರಿಗೆ ಸ್ವಲ್ಪ ವಿಷ ಅಂದ್ರೆ ಸಕ್ಕರೆ ಮಿಕ್ಸ್ ಮಾಡಿ, ಸ್ವಲ್ಪ ಟೀ ಪುಡಿ ಅಂದ್ರೆ ಕಲರ್ ಮಿಕ್ಸ್ ಮಾಡಿ ನಿಮಗೆ ಟೀ ಅಂತ ಮಾಡಿ ಕೊಡ್ತಾರೆ.
ಮನೆಗೆ ಬಂದವ್ರು ವಿಷ ಕುಡಿಸ್ತವ್ರೆ, ಕುಡಿ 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 ಅಂತ.
ಹೌದು ಸರ್, ಕುಡಿ ಕುಡಿ ಅಂತ ಹೇಳಿ ಮತ್ತೆ ಪ್ರೀತಿಯಿಂದ, ತುಂಬಾ ಪ್ರೀತಿ ಇಟ್ಟಿರ್ತಾರೆ ಅದರಲ್ಲಿ.
ಏ ಇನ್ನೊಂದು ಲೋಟ ಕೊಡು, ಚಾ ಕೊಡೋರ್ಗೆ.
ಆ ಥರ ಮಾಡ್ತಾ ಇದ್ದಾರೆ ಸರ್. ಸರ್ ಐರನ್ ಟ್ಯಾಬ್ಲೆಟ್ ಅಂತ ಸರ್, ಇದು ಐರನ್ ಡಿಫಿಷಿಯನ್ಸಿ ಇರುವಂಥವ್ರಿಗೆ.
ಕಬ್ಬಣ,
ಹಾಂ ಸರ್, ಕಬ್ಬಿಣ ಕ ಇದು ಇರೋರಿಗೆ ಪ್ರೋಸ್ಟಾಕೇರ್ ಅಂತ, ಪ್ರೋಸ್ಟ್ರೇಟ್ ಅಂತ ಒಂದು ಗ್ಲ್ಯಾಂಡ್ ಇರುತ್ತೆ ಮನುಷ್ಯನಲ್ಲಿ.
ಅದೇ ಪ್ರೋಸ್ಟೇಟ್ ಗ್ರಂಥಿ ಸಮಸ್ಯೆ ಅಂತ ಬರೀತಾ ಇರ್ತಾರಲ್ಲ.
ಹೌದು ಸರ್, ಅದಕ್ಕೆ ಪ್ರೋಸ್ಟಾಕೇರ್ ಅಂತ ಟ್ಯಾಬ್ಲೆಟ್.
ಹಾಂ
ಅದಾದ್ಮೇಲೆ ಗಿಲಾಯ್ ಅಂತ ಹೇಳಿ ಸರ್. ಗಿಲಾಯ್ ಅಂದ್ರೆ ಅಮೃತ ಬಳ್ಳಿ ಅಂತ.
ಹಾಂ, ಅದೇ ಅಮೃತಬಳ್ಳಿ ಕಷಾಯ ಹಿರಿಯರು ಕುಡಿಸ್ತಿದ್ರಲ್ಲ.
ಹೌದು ಸರ್, ಇದು ಇದು ಗಿಲಾಯ್ ಅಂತ ಹೇಳಿ ಈ ಟ್ಯಾಬ್ಲೆಟ್ ಅಲ್ಲಿ ಬರುತ್ತೆ.
ಓಕೆ.
ಸ್ಪಿರುಲಿನಾ ಅಂತ ಹೇಳಿ ಸರ್, ಇದು ಸ್ಪೈರುಲಿನಾ ಏನ್ ಕೆಲಸ ಮಾಡುತ್ತೆ ಅಂದ್ರೆ, ಈ ಸಮುದ್ರ ಪಾಚಿ ಗೊತ್ತಿರ್ಬೋದು ನಿಮಗೆ.
ಹ್ಞೂ,
ಹಾ, ಇದು ತುಂಬಾ ಒಳ್ಳೆ ಫುಡ್ ಸರ್, ಸೀ ಫುಡ್ ಅಂತ ಹೇಳ್ತೀವಿ, ತುಂಬಾ ಒಳ್ಳೆ ಕೆಲಸ ಮಾಡುತ್ತೆ.
ಸಮುದ್ರ ಪಾಚಿ, ಹೌದು. ಹಾಂ,
ಮತ್ತೆ ಲಿವರ್ ಕೇರ್ ಅಂತ ಹೇಳಿ, ಹಾ ಲಿವರ್ಗೋಸ್ಕರ ಗ್ರೀನ್ ಟೀ ಅಂತ ಹೇಳಿ, ನೀವು ಗ್ರೀನ್ ಟೀ ಕುಡಿಯೋಕ್ಕಾಗಲ್ಲ, ಟ್ಯಾಬ್ಲೆಟ್ ಮುಖಾಂತರ ತಗೊಳ್ಳಿ.
ಓಕೆ ಓಕೆ ಓಕೆ
ಅದಾದ್ಮೇಲೆ ಪವರ್ ಪ್ಲಸ್, ಸೆಕ್ಷುವಲ್ ಪ್ರಾಬ್ಲಮ್ ಇರುವಂಥವ್ರಿಗೆ, ಸೆಕ್ಷುವಲ್ ಪ್ರಾಬ್ಲಮ್ ಇರುವಂಥವ್ರಿಗೆ ಪವರ್ ಪ್ಲಸ್ ಅಂತ ಟ್ಯಾಬ್ಲೆಟ್ ಸರ್, ಇದು ತುಂಬಾ ಒಳ್ಳೆ ಕೆಲಸ ಮಾಡುತ್ತೆ
ಹಾಂ ಓಕೆ. ಎಷ್ಟು ತಗೋಬೇಕು, ಹೆಂಗಿದೆ ಹೇಳಿ ಸ್ವಲ್ಪ ವಿವರ ಹೇಳಿ.
ಸರ್. ಬೆಳಗ್ಗೆ ಒಂದು, ಸಂಜೆ ಒಂದು, ಎರಡು ಟ್ಯಾಬ್ಲೆಟ್ ತಗೋಬೇಕು ಸರ್.
ಹಾಂ,
ನಿಮಗೆ ತಗೊಂಡ ತಕ್ಷಣನೇ ಈ ಉದ್ರೇಕ ಆ ಥರ ಬರಲ್ಲ, ಯಾ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ತಗೊಳಕ್ಕೆ ಹೋಗಬೇಡಿ.
ಉದ್ರೇಕ ಆಗ್ಬಿಡ್ತು. ಹಾಂ
ಇದನ್ನ ತಗೊಂಡು ಅಟ್ಲೀಸ್ಟ್ ಒನ್ ಮಂತ್ ಅಂದ್ರೆ ಒಂದು ಮಂಡಲ ವ್ರತ ಮಾಡಿದ ಮೇಲೆ ನೀವು ಕುದುರೆ ಥರ ಆಗ್ತೀರಿ. ಮುಂಚೆನೇ ನಾನು ಕುದುರೆ ಥರ ಓಡಬೇಕು ಅಂದ್ರೆ ಮೆಡಿಕಲ್ ಶಾಪಿಗೆ ಹೋಗಿ ಬೇಕಾಗಿ ತಗೊಳ್ಳಿ. ಮೆಡಿಕಲ್ ಶಾಪಲ್ಲಿ ಸಿಗೋದು ಕೆಟ್ಟದ್ದಿಲ್ಲ, ಓಕೆ, ನಾಲೆಜ್ ಇಲ್ದೇನೆ ಹೋಗಿ ತಗೊಳ್ಳೋದು ಕೆಟ್ಟದ್ದು ನನ್ನ ಪ್ರಕಾರ.
ಹಾಂ
ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಸರ್ ಅವೆಲ್ಲ ಏನ್ ಗೊತ್ತಾ, ಈಗ ನೀವು ತಲೆನೋವು ಬಂತು ಅಂದ ತಕ್ಷಣ ನೀವು ಕನ್ಸಲ್ಟ್ ಮಾಡ್ಲಿಕ್ಕೆ ಟೈಮ್ ಇರಲ್ಲ, ಎಲ್ಲೋ ಹೋಗಿ ಮಾತಾಡ್ಲಿಕ್ಕೆ ಟೈಮ್ ಇರಲ್ಲ. ಮನೆ ಹತ್ರ ತುಳಸಿ ಎಲ್ಲ ಇರುತ್ತೆ ಸರ್, ಒಂದ್ ಸ್ವಲ್ಪ ತುಳಸಿ ಕೈಯಲ್ಲಿ ಹರ್ಕೊಂಡು ತಲೆಗೆ ಹಚ್ಕೊಂಡ್ಬಿಟ್ರೆ ತಲೆನೋವು ಕಮ್ಮಿ ಆಗುತ್ತೆ. ಕಾಲ್ ಮಾಡ್ತೀರಿ ನಮಗೆ, ಸರ್ ನಮಗೆ ಮೈಗ್ರೀನ್ ಇದೆ, ಮೆಡಿಸಿನ್ ಇದೆ ನಿಮ್ಮ ಹತ್ರ. ಅರೆ ಮನೆ ಹತ್ರ ತುಳಸಿ ಗಿಡ ಐತಿ, ಅದನ್ನ ಹರ್ಕೊಂಡು ಹಚ್ಕೊಳಕ್ಕಾಗಲ್ಲ, ದುಡ್ಡು ಜಾಸ್ತಿ ಆಗೋ ನನಗೆ ಕಾಲ್ ಮಾಡಿ ನೀವು ಮೆಡಿಸಿನ್ ತರಿಸ್ಕೊಳ್ತೀವಿ, ಆ ಕಾಸು ಹಾಕ್ತಾರೆ.
ನಿಮ್ಮ ಅಕೌಂಟ್ ಕಾಸು ಹಾಕ್ತವ್ರೆ.
ಸೊ ಮಿಸ್ಟೇಕ್ ಏನಾಗ್ತಾ ಇದೆ ಅಂದ್ರೆ, ನಮ್ಮ ತನ ನಾವು ಮರ್ತಿದ್ದೀವಿ,
ಸೊ ನಮ್ಮ ಹಿರಿಯರು ಮನೆ ಮುಂದೆ ತುಳಸಿ ಬೆಳೆಸ್ತಾ ಇದಕ್ಕೆ ಇಷ್ಟೆಲ್ಲ ಕಾರಣ ಇದೆ.
ಹೌದು ಸರ್, ತುಳಸಿ ಬೆಳೆಸ್ತಾ ಇರೋದಕ್ಕೆ ಅದು ಏನಂತಂದ್ರೆ ಆಂಟಿ ಇಮ್ಯುನಿಟಿ ಬೂಸ್ಟರ್ ಅಂತ ಹೇಳ್ತೀವಿ ಸರ್ ನಾವು ಅದಕ್ಕೆ.
ಹಾಂ
ಇಮ್ಯುನಿಟಿ ಜಾಸ್ತಿ ಆಗುತ್ತೆ, ಯಾವಾಗ ಯಾವಾಗ ಇಮ್ಯುನಿಟಿ ಕಮ್ಮಿ ಆಗುತ್ತೆ ಅದರಿಂದ ಜಾಸ್ತಿ ಆಗುತ್ತೆ.
ಓಕೆ
ಅದಾದ್ಮೇಲೆ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಅಂತ ಹೇಳ್ತೀವಿ ಅದಕ್ಕೆ ನಾವು.
ಹಾಂ
ಆಂಟಿ ಆಕ್ಸಿಡೆಂಟ್ ಅಂತಂದ್ರೆ ಅದು ಎಂದ ಅದು ನಮಗೆ ಬೇಕೇ ಬೇಕು ನಮ್ಮ ದೇಹಕ್ಕೆ. ಅಂದ್ರೆ ಈಗ ಐದು ಸುತ್ತ ಪ್ರದಕ್ಷಿಣೆ ಹಾಕು, ಹತ್ತು ಸುತ್ತ ಪ್ರದಕ್ಷಿಣೆ ಹಾಕು ಅಂತ ಹೇಳ್ತಾರೆ.
ಹಾಂ ಹೌದು
ಈಗ ಆ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಇಲ್ಲಿ ತುಳಸಿ ಗಿಡ ಇದೆ, ನಾ ಇದ್ರ ಸುತ್ತು ಸುತ್ತರಿತಾ ಇದ್ದೀನಿ.
ಹೌದು
ಸುತ್ತರಿಯುವಾಗ ನಮಗೆ ಏನಾಗುತ್ತೆ ಸರ್?
ಅದ್ರದ್ದು ಗಾಳಿ ಬರುತ್ತೆ.
ಬ್ರೀತಿಂಗ್ ಏರ್ಪೇರ್ ಆಗುತ್ತೆ, ಜಾಸ್ತಿ ಆಗುತ್ತೆ, ನಮಗೆ ಸುಸ್ತು ಆಗೋ ಥರ ಅಥವಾ ಆಯಾಸ ಆಗುತ್ತೆ.
ಹೌದು ಹ್ಞೂ
ಅವಾಗ ಉಸಿರಾಟ ಜೋರು ಮಾಡ್ತೀವಿ, ಅದನ್ನ ನಾವು ಎಳ್ಕೊಳ್ತೀವಿ, ಹೊರಗಡೆ ಬಿಡ್ತೀವಿ, ಅವಾಗ ಡಿಟಾಕ್ಸಿಫಿಕೇಶನ್ ಆಗುತ್ತೆ.
ಎಸ್ ಹ್ಞೂ ಓಕೆ ಓಕೆ ಹೆಚ್ಚು
ಅದು ಹಿರಿಯರ್ ಮಾಡಿದ್ದು ಸರ್. ಅದು
ಹೋಗು ಅರಳಿ ಅರಳಿ ಮರ ಸುತ್ತು.
ಅರಳಿ ಮರ ಸುತ್ತು, ಅರಳಿ ಮರ ಆಕ್ಚುಲಿ ಆಕ್ಸಿಜನ್ ಜಾಸ್ತಿ ಬಿಡುಗಡೆ ಮಾಡ್ತಕ್ಕಂಥ ಗಿಡ, ಅದನ್ನ ಸುತ್ತರಿಯೋದ್ರಿಂದ ನಮಗೆ ತುಂಬಾ ಒಳ್ಳೇದು ಆರೋಗ್ಯಕ್ಕೆ.
ಹಾಂ ಧನುರ್ಮಾಸ ಬೆಳಗ್ಗೆ ಹೋಗು ಐದು ಗಂಟೆಗೆ ಚಳಿಲಿ ಸುತ್ತು, ಎಲ್ಲ ಹೆಲ್ತು.
ಹಾ, ಧನುರ್ಮಾಸ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಆ ಟೈಮ್ನಲ್ಲಿ ನಮಗೆ ಇಮ್ಯುನಿಟಿ ಪವರ್ ಬೇಕಾಗತ್ತೆ, ಅದಕ್ಕೋಸ್ಕರ ಹೋಗಿ ಆಕ್ಸಿಜನ್ ಜಾಸ್ತಿ ಬೇಕಾಗತ್ತೆ, ಅರಳಿ ಮರನ ಸುತ್ತು ಅಂತ ಹೇಳ್ತಾರೆ.
ಮಕ್ಕಳಾಗ್ಲಿಲ್ಲ ಮರ ಸುತ್ತು, ನಾಗರಕಟ್ಟೆ ಸುತ್ತು.
ಹಾ ಹಾ
ಆಕ್ಚುಲಿ ನಾಗರಕಟ್ಟೆಗಿನ್ನ ನಾಗರಕಟ್ಟೆಯಲ್ಲಿ ಒಂದು ಮರ ನೆಟ್ಟಿರ್ತಾರೆ, ಅದು ಇಂಪಾರ್ಟೆಂಟು.
ಹೌದು ಸರ್, ನಮಗೆ ನಾಗರಕಟ್ಟೆ ಇಂಪಾರ್ಟೆಂಟ್ ಅಲ್ಲ, ಅದು ನಮ್ಮ ದೈವಿಕ ಇದು, ನಮಗೆ ಅದು ನಾವು ಅದ್ರ ಬಗ್ಗೆ ಮಾತಾಡಲ್ಲ.
ಹಾಂ ನಂಬಿಕೆ. Okay
ನಾನು ಆ ಮರದ ಬಗ್ಗೆ ಮಾತಾಡ್ತೀನಿ. ಆ ಮರದಲ್ಲಿ ಸಿಕ್ಕಾಪಟ್ಟೆ ಆಕ್ಸಿಜನ್ ಸಿಗುತ್ತೆ.
yes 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 super.
Okay, immunity power ಜಾಸ್ತಿ ಆಗುತ್ತೆ.
ನೋಡಿ, ಎಲ್ಲೇ ನಾಗರಕಟ್ಟೆ ಇದ್ರು ಬರೀ ಕಟ್ಟೆ ಇರಲ್ಲ, ಅದ್ರ ಪಕ್ಕ ಅದ್ರ ಮಧ್ಯೆ ಒಂದು ಮರ ನೆಟ್ಟಿರ್ತಾರೆ.
ಹೌದು ಸರ್. ಆಮೇಲೆ ಸರ್ ಇದೇ ತರ ಇದ್ರದ್ದು ಪವರ್ ಪ್ಲಸ್ ಬಗ್ಗೆ ಹೇಳಿದ್ನಲ್ಲ, ಕೊರಿಯನ್ ರೆಡ್ ಜಿಂಗ್ಸಿಂಗ್ ಅಂತ ಸರ್ ಇದು.
ಹಾಂ
ಈ ಜಿಂಗ್ಸಿಂಗ್ ಬೇರ್ ಅನ್ನೋದು ಮನುಷ್ಯನ ಆಕೃತಿಯಲ್ಲಿ ಇರ್ತಕ್ಕಂಥ ಒಂದು ಬೇರ್ ಸರ್ ಇದು. ಇದರಿಂದ ನಮಗೆ ಸೆಕ್ಷುವಲ್ ಪ್ರಾಬ್ಲಮ್ ಇಂಪ್ರೂವ್ಮೆಂಟ್ ಆಗುತ್ತೆ, ಆಮೇಲೆ ನರ್ವಸ್ ವೀಕ್ನೆಸ್ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ಇದು ಎಲ್ಲದಕ್ಕೂ ಕೆಲಸ ಮಾಡ್ತಕ್ಕಂಥ ಒಂದು ಕೊರಿಯನ್ ಟೆಕ್ನಾಲಜಿ ಸರ್ ಇದು, ಕೊರಿಯನ್ ರೆಡ್ ಜಿಂಗ್ಸಿಂಗ್ ಅಂತ ಹೇಳಿ.
ಹಾಂ ಹಾಂ
ಆಮೇಲೆ ಇದೇ ತರ ಅಮೆರಿಕನ್ ಡೆಂಗ್ ರೆಡ್ ಜಿಂಗ್ಸಿಂಗ್ ಅಂತ ಬರುತ್ತೆ, ಆಮೇಲೆ ಆಫ್ರಿಕನ್ ಜಿಂಗ್ಸಿಂಗ್ ಅಂತ ಬರುತ್ತೆ, ಇಂಡಿಯನ್ ಜಿಂಗ್ಸಿಂಗ್ ಅಂತಾನೂ ಬರುತ್ತೆ.
ಈಗ ಇದು ದಿನ ಎರಡು ತಗೋಬೇಕಾ ಇವು?
ಬೆಳಗ್ಗೆ ಒಂದು ಸಂಜೆ ಒಂದು ತಗೋಬೇಕು ಸರ್ ಇದು.
ಇದು ಹೆಸರು ನೋಡಿ, ಪವರ್ ಪ್ಲಸ್ ಅಂತ ಇದು.
ಅದು ಒಂದೇ ಇಲ್ಲ ಸರ್, ನಮ್ಮ ಹತ್ರ ಇನ್ನೂ ಆ ಥರದ್ದು ಭಾಳ ಇದಾವೆ, ಅದಕ್ಕೆ ಸಂಬಂಧಪಟ್ಟಿದ್ದು. ಕಟುಬ ಅಂತ ಬರುತ್ತೆ, ಇಲ್ಲಿದೆ ನೋಡಿ ಕಟುಬ ಅಂತ ಹೇಳಿ.
ತೋರಿಸಿ ತೋರಿಸಿ. ಅದಕ್ಕೆ ಇದು ಏನು ಡಿಫ್ರೆನ್ಸ್?
ಹೌದು ಸರ್.
ಒಂದೇ ಮಾಡ್ಬೋದಿತ್ತಲ್ಲ, ಮೂರ್ನಾಲ್ಕು ಯಾಕೆ ಮಾಡಿದ್ದೀರಾ?
ಸರ್ ಹಂಗಿರಲ್ಲ, ಕಟುಬ ಅನ್ನೋದು ಒಂದು ಮೆಡಿಸಿನ್, ಪವರ್ ಪ್ಲಸ್ ಅನ್ನೋದು ಒಂದು ಮಿಕ್ಸ್ಡ್ ಮೆಡಿಸಿನ್, ಅಂದ್ರೆ ಸಿದ್ಧ ಔಷಧ ಇದು.
ಹಾಂ ಓಕೆ
ಅಂದ್ರೆ ಇದು ರೆಡಿ ಮೆಡಿಸಿನ್ ಅಂತ ಹೇಳ್ತೀವಿ.
ಹಾಂ
ಕಟುಬ ಅನ್ನೋದು ರಾ ಮೆಡಿಸಿನ್.
ಓ
ಈಗ ನೀವು ನಮ್ಮ ಹತ್ರ ಒಂದು ಹಿಮಾಲಯನ್ ಶಿಲಾಜಿತ್ ಅಂತ ಬರುತ್ತೆ, ನಾನು ನಿಮಗೆ ತೋರಿಸ್ತೀನಿ ಶಿಲಾಜಿತ್ ಅಂತ ಹೇಳಿ.
ಹಾಂ ಅದೇ ಶಿಲಾಜಿತ್ತು ಶಿಲಾಜಿತ್ತು
ಅದು ಹೆಂಗೆ ಅಂತಂದ್ರೆ ನ್ಯಾಚುರಲ್ ರಾ ಮೆಟೀರಿಯಲ್ ಸರ್, ಅಲ್ಲಿ ಕಲ್ಲಿನ ಮಧ್ಯದಲ್ಲಿ ಸಿಗ್ತಕ್ಕಂಥ ಒಂದು ಶಿಲಾಜಿತ್ ಅಂತಕ್ಕಂಥ ಒಂದು ಮೆಡಿಸಿನ್ ಸರ್, ಅದು Natural product.
ನ್ಯಾಚುರಲ್ ಪ್ರಾಡಕ್ಟು.
ಅದನ್ನ ಏನ್ ಮಾಡ್ತೀವಿ ಅಂತಂದ್ರೆ ಬೆಳಗ್ಗೆ ಸಂಜೆ ತಗೋಬೇಕು, ಅದರಿಂದನೂ ಸೆಕ್ಷುವಲ್ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ನಾ ಹೇಳ್ತಾ ಇರೋದು ಒಂದು ಪ್ರಾಬ್ಲಮ್ಗೆ ಹಲವಾರು ಸೊಲ್ಯೂಷನ್ಗಳಿದಾವೆ. ಇದು ಇಂಡಿಯನ್ ಪದ್ಧತಿ, ಓಕೆ ಅಲ್ವಾ?
ಹಾಂ ಕರೆಕ್ಟು.
ಹಲವಾರು ಸಮಸ್ಯೆಗೆ ಒಂದೇ ಮೆಡಿಸಿನ್ ಕೊಟ್ಟು ಏರ್ಪೇರ್ ಆಗುವಂಥದ್ದು ವೆಸ್ಟರ್ನ್ ಕಲ್ಚರ್,
ನಾವು ಅದಕ್ಕೆ ಮಾರೋಗಿದ್ದೀವಿ, ಇದನ್ನು ಬಿಟ್ಟೇ ಬಿಟ್ವಿ ನಾವು.
ಅದಕ್ಕೆ ಮಾರೋಗಿದ್ದೀವಿ. ಯಾವ್ದಾದ್ರು ಒಂದು ಮೆಡಿಸಿನ್ ತಗೊಂಡ್ರಿ ಅಂತಂದ್ರೆ ಇದರಿಂದ ಆ ಸಮಸ್ಯೆ ಕ್ಲಿಯರ್ ಆಗ್ಬೇಕೇ ವಿನಃ ಅಥವಾ ಇದು ಯೂರಿನ್ ಮೋಷನ್ ಮುಖಾಂತರ ಆಚೆ ಕಡೆ ಹೋಗ್ಬೇಕು, ಅದು ಬಿಟ್ಟು ಇದು ಬೇರೆ ಸಮಸ್ಯೆಗೆ ಈಡಾಗ್ ಮಾಡಬಾರ್ದು. ಅದಾದ್ಮೇಲೆ ಬಿ ಪಿ ಕೇರ್ ಅಂತ ಸರ್, ಇದು ಬಿ ಪಿ ಸಮಸ್ಯೆ ಇರುವಂಥವ್ರಿಗೆ.
ಓಕೆ
ಅದಾದ್ಮೇಲೆ ಅಶ್ವಗಂಧ ಅಂತ ಹೇಳಿ, ಅಶ್ವಗಂಧ ಅನ್ನೋದು ಒಂದು ತುಂಬಾ ನ್ಯಾಚುರಲ್ ಪ್ರಾಡಕ್ಟ್.
ಅಶ್ವಗಂಧನ ಬಹುಶಃ ಇದಕ್ಕೆ ಪವರ್ಗೆ.
ಅದು ಪವರು ಸರ್ ವಿತ್ ಇದು ನಮಗೆ ಸ್ಟ್ರೆಂತ್ ಕೂಡ ಕೊಡುತ್ತೆ. ಇದು ಟ್ವೆಲ್ ಹಂಡ್ರೆಡ್ ಸರ್ ಇದು.
Twelve hundred.
ಹೌದು ಸರ್.
Oh my god, ಎಷ್ಟು ಮಾತ್ರೆ ಇದೆ?
ಅರವತ್ತು ಮಾತ್ರೆ ಇರುತ್ತೆ ಸರ್ ಒನ್ ಮಂತ್ಗೆ.
ಒನ್ ಮಂತ್ಗೆ?
ಹೌದು ಸರ್.
ಒನ್ ಮಂತಲ್ಲಿ ಸಾವಿರದ ಇನ್ನೂರು ರೂಪಾಯಿ ಖರ್ಚು ಮಾಡಿ ಕುದುರೆ ಥರ.
ಹಾಂ ಸರ್, ಅಂದರೆ ಮೂರು ತಿಂಗಳು ಕೋರ್ಸ್ ಮಾಡಬೇಕು, ಎರಡು ಮಂಡಲ ಮಾಡಬೇಕು.
ಹಾಂ, ಆರು ಆರು ಮೂರು ಹದಿನೆಂಟು, ನೂರ ಎಂಬತ್ತು ಮಾತ್ರೆ.
ಹೌದು ಸರ್.
ಸೂಪರ್.
ಮತ್ತು ಬೋನ್ ಹೆಲ್ತ್ ಅಂತ ಬರುತ್ತೆ ಸರ್.
ಹಾಂ, ಮೂಳೆಗಳ ಆರೋಗ್ಯ,
ಆಮೇಲೆ ಸರ್ ಕೊಲೆಸ್ಟ್ರಾಮ್ ಕೇರ್ ಟ್ಯಾಬ್ಲೆಟ್ ಅಂತ ಬರುತ್ತೆ.
ಕೊಲೆಸ್ಟ್ರಾಲ್ ಕಂಟ್ರೋಲ್ ಮಾಡೋಕ್ಕೆ.
ಹಾಂ, ಕೊಲೆಸ್ಟ್ರಾಲ್ ಕಂಟ್ರೋಲ್ ಮಾಡಲಿಕ್ಕೆ.
ಓಕೆ
ಅದಾದಮೇಲೆ ಅಂದರೆ ಹಾರ್ಟ್ ಹೆಲ್ತಿಗೋಸ್ಕರ ಪೈಲ್ಸ್ ಕೇರ್ ಅಂತ ಬರುತ್ತೆ
ಸರ್, ಪೈಲ್ಸ್ ಆಪರೇಷನ್ ಮಾಡೋದು ಹೆಂಗೆ ಸರ್ ಹೋಗುತ್ತೆ? What the
sir. Thousand percent guarantee. ನಾನು ನಿಮಗೆ ಇವತ್ತು ಬಂದಿಲ್ಲ ಯಾರು, ನನಗೆ ಒಂದು ದಿನಕ್ಕೆ ಏನಿಲ್ಲ ಅಂದ್ರೆ ಇಪ್ಪತ್ತು ಇಪ್ಪತ್ತೈದು ಜನ ಪೈಲ್ಸ್ನವ್ರು ಬಂದು ಹೇಳಿ ಹೋಗ್ತಾರೆ, ನಿಮ್ದು ಮೆಡಿಸಿನ್ ತೊಗೊಂಡು ಆರಾಮಾಗಿದ್ದೀನಿ ರೀ, ಐದೈದು ವರ್ಷದಿಂದ ಇತ್ತು, ಇಪ್ಪಿಪ್ಪತ್ತು ಸತಿ ಆಪರೇಷನ್ ಮಾಡಿಸಿದ್ದೀನಿ ರೀ, ಆರಾಮಾಗಿಲ್ಲ. ಈ ಥರದ್ವೆಲ್ಲ ಕೇಸಸ್ ನಾವು ನೋಡಿದ್ದೀವಿ. Thousand percent guarantee, piles without operation clear ಆಗುತ್ತೆ. Without operation thousand percent guarantee.
ಇದು ಯಾವ ಸ್ಟೇಜಲ್ಲಿ ಬೇಕಾದ್ರೆ ಇರಲಿ.
ಅದು ಸ್ಟೇಜಲ್ಲಿ ಅಂತಂದ್ರೆ ನಾವು ಹೇಳ್ತೀವಿ ಅವ್ರಿಗೆ ಬ್ಲೀಡಿಂಗ್ ಆಗ್ತಾ ಇರುತ್ತೆ.
ಹಾಂ,
ಅಂದ್ರೆ ಈಗ ಪೈಲ್ಸ್ ಅನ್ನೋದೇನಂತ ಮೊದಲು ತಿಳ್ಕೊಬೇಕು ಸರ್ ನಾವು.
ಏನು
ಈಗ ಕಾಲಲ್ಲಿ ವೆರಿಕೋಸ್ ವೇನ್ಸ್ ಆಗುತ್ತಲ್ಲ, ಅದೇ ರೀತಿ ಆ ಭಾಗದಲ್ಲಿ ವೆರಿಕೋಸ್ ವೇನ್ಸ್ ಆಗುತ್ತೆ, ಎಕ್ಸ್ಟ್ರಾ ಗ್ರೋತ್ ಆಗುತ್ತೆ.
ಅಂದರೆ ಎಕ್ಸ್ಟ್ರಾ ಗ್ರೋತ್ ಆಗಿಬಿಡುತ್ತೆ.
ಅಂದ್ರೆ ಎಕ್ಸ್ಟ್ರಾ ಗ್ರೋತು ಆಗಲ್ಲ, ನರ್ವ್ಸ್ಗಳು ಏನಿರ್ತಾವಲ್ಲ ಅವು ಉಬ್ಕೊಳ್ಳೋಕೆ ಸ್ಟಾರ್ಟ್ ಆಗ್ತವೆ.
ಓಕೆ, ಈಗ ಉದಾಹರಣೆ ಕಾಲಲ್ಲಿ ಒಂದು ನರ ಉಬ್ಕೊಂಡಿರ್ತಾವೆ.
ಅಲ್ಲಿ ಉಬ್ಕೊಂಡು ಉಬ್ಕೊಂಡಿರುತ್ತಲ್ಲ, ಅದೇ ರೀತಿ ಅಲ್ಲಿ ಉಬ್ಕೊಂಡು ಕೆಳಗಡೆ ಬೀಳಕ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಮೊಳಕೆ ಮೂಲವಾದಿ ಅಂತೀವಿ.
ಓಕೆ,
ಅದು ಒಡೆದು ಸೋರ್ತು ಅಂತಂದ್ರೆ ಬ್ಲೀಡಿಂಗ್.
ಹಾಂ,
ಓಕೆ, ಒಳಗಿನಿಂದ ಬ್ಲೀಡಿಂಗ್ ಆತಂದ್ರೆ ಮೊದಲನೇ ಸ್ಟೇಜ್, ಎರಡನೇ ಸ್ಟೇಜ್ ಅದು ಆಚೆ ಕಡೆ ಬಂದು ಒಳಗೆ ಹೋದ್ರೆ, ಮೂರನೇ ಸ್ಟೇಜ್ ಆಚೆ ಕಡೆ ಬಂದು ಅಲ್ಲೇ ಉಳ್ಕೊಂಡ್ರೆ, ನಾಲ್ಕನೇ ಸ್ಟೇಜ್ ಒಡೆದು ಅದು ರಾಡಿ ಆದ್ರೆ ಅದಕ್ಕೆ ಪಿಸ್ತೂಲ ಅಂತ ಹೇಳ್ತೀವಿ.
ಓಕೆ.
ಸೊ ಈ ಥರ ಹಾಂ ಪಿಸ್ತೂಲ, ಪಿಶರಿ, ಆಮೇಲೆ ಯಾವುದೇ ಇರಲಿ ಪೈಲ್ಸ್ ಅಂತಂದೇಳಿ.
ಓ, ಪೈಲ್ಸ್ ಅಂಡ್ ಪಿಸ್ತೂಲ
ಆ್ಯಕ್ಚುಲಿ ನಾವು ಇದನ್ನು ಕೊಡಲ್ಲ, ಅದಕ್ಕೆ ಇನ್ನೂ ಒಂದು ಮೆಡಿಸಿನ್ ತೋರಿಸ್ತೀನಿ ನಾನು ನಿಮಗೆ. ಪೈಲ್ಸ್ ಬಂದಿರೋರಿಗೆ within four to five days, within ನಾನು ಹೇಳ್ತಾ ಇರೋದು ಐದರಿಂದ ಆರು ದಿವಸದ ಒಳಗಡೆನೆ ಅದು ಎಂಥದೇ ಸಮಸ್ಯೆ ಇರಲಿ, ಬ್ಲೀಡಿಂಗ್ ಬರ್ತಾ ಇದ್ರೆ ಸ್ಟಾಪ್ ಆಗುತ್ತೆ, ಪೇನ್ ಬರ್ತಾ ಇದ್ರೆ ಸ್ಟಾಪ್ ಆಗುತ್ತೆ, ಪೇನ್ ಬರಲ್ಲ ಅವ್ರಿಗೆ. ಆಮೇಲೆ ಮೋಷನ್ ಗಟ್ಟಿ ಇದ್ರೆ ಕ್ಲಿಯರ್ ಆಗುತ್ತೆ ವಿತೌಟ್ ಆಪರೇಷನ್ ಸರ್. ನೀವೇ ರಿಸಲ್ಟ್ ನೋಡ್ಬೋದಲ್ಲ.
ಕ್ಲಿಯರ್.
ಹೌದು ಸರ್, ಕ್ಲಿಯರ್.
ಇಲ್ಲೇನೋ ಇತ್ತು ಮೊದಲು ಅಂತ ಗೊತ್ತೇ ಆಗಲ್ಲ.
ಇಲ್ಲ ಸರ್, ಗೊತ್ತಾಗಲ್ಲ, ಒಣಗಿ ಉದುರುತ್ತೆ ಸರ್ ಅದು.
ಯಾ ಸೂಪರ್.
ಇದು ಕ್ಯಾಲ್ಸಿಯಂ ಅಂತ ಟ್ಯಾಬ್ಲೆಟ್, ಕ್ಯಾಲ್ಸಿಯಂ ಕೊರತೆ ಇರ್ತಕ್ಕಂಥವ್ರಿಗೆ.
ಮೂಳೆಗಳೆಲ್ಲ ಗಟ್ಟಿ.
ಹೌದು ಸರ್. ಮೋರಿಂಗ ನುಗ್ಗೆ ಸೊಪ್ಪಿನಿಂದ ತಯಾರು ಮಾಡಿರ್ತಕ್ಕಂಥದ್ದು.
ಮೊರಿಂಗ ತುಂಬ ಒಳ್ಳೇದು ನೋಡಿ, ಮಕ್ಕಳಿಗೆಲ್ಲ ಕೊಟ್ಟರೆ ಭಾಳ ಒಳ್ಳೇದು.
ಹಾಂ ಸರ್, ತುಂಬ ಒಳ್ಳೆ ಸರ್, ಆರೋಗ್ಯಕ್ಕೆ
ಆ್ಯಕ್ಚುಲಿ ನುಗ್ಗೆ ಸೊಪ್ಪು ತಿನ್ಬೇಕು, ತುಂಬ ತಿನ್ನಿ, ನುಗ್ಗೆ ಸೊಪ್ಪು ಭಾಳ ಒಳ್ಳೇದು. ನುಗ್ಗೆ ಸೊಪ್ಪು, ನುಗ್ಗೆಕಾಯಿ ಗೊತ್ತಲ್ಲ ನಿಮಗೆ
ಭಾಳ ಒಳ್ಳೆ ಸರ್. ಇಲ್ಲ ಸರ್, ಅವ್ರು ತಿನ್ಲಿಲ್ಲದ್ರೆ ದಯವಿಟ್ಟು ಜೇಬಲ್ಲಿರೋ ದುಡ್ಡನ್ನ ಖರ್ಚು ಮಾಡಿ ನಮಗೆ ಹಾಕಿ, ನಾವು ನಿಮ್ಮ ಮೆಡಿಸಿನ್ ಕಳಿಸ್ತೀವಿ.
ಅಷ್ಟೇ. ಅದ್ರ ಎಕ್ಸ್ಟ್ರಾಕ್ಟ್ ಕಳಿಸ್ತಾರೆ ನಿಮಗೆ ಕಂಪ್ಲೀಟ್ ಅಷ್ಟೇ. ನೀವು ತಿನ್ನಿ ಡೈರೆಕ್ಟಾಗೆ. ಅವ್ರು ನೋಡಿ, ನನ್ನ ಪ್ರಾಡಕ್ಟ್ ತೊಗೊಳ್ಳಿ ಅಂತ ಹೇಳ್ತಾ ಇಲ್ಲ, ನೀವು ಹೋಗಿ ನುಗ್ಗೆ ಸೊಪ್ಪು ಹುಡ್ಕೊಂಡು ತಿನ್ನಿ, ಇಲ್ವಾ ಕಾಸು ಜಾಸ್ತಿ ಇದೆಯಾ ಇದನ್ನು ತಗೊಳ್ಳಿ, ನೋ ಸೈಡ್ ಎಫೆಕ್ಟ್, ಒಳ್ಳೆ ಸೂಪರ್.
ಸೈಡ್ ಎಫೆಕ್ಟ್ ಇರಲ್ಲ.
ಎಷ್ಟು ಪ್ರಾಡಕ್ಟ್ ಇದೆ ನಿಮ್ಮ total?
ಮತ್ತು Total fourteen hundred product ಇದೆ ಸರ್, ಹದಿನಾಲ್ಕು ನೂರು ಸರ್. ಇಲ್ಲಿ ಒಂದು ರ್ಯಾಕಲ್ಲಿ ಹದಿನಾಲ್ಕು ಮೇಲೆ ಇರ್ತವೆ.
Thousand four hundred thousand four hundred.
ಹೌದು ಸರ್, ನಾನು ನಿಮಗೆ ಇನ್ನೂ ತೋರಿಸ್ತೀನಿ ಬನ್ನಿ.
ಹಾಂ ಹಾಂ,
ಇದು ಟೂತ್ ಪೇಸ್ಟ್ ಸರ್, ನ್ಯಾಚುರಲ್. ಇದನ್ನು ತಿಂದರೂ ಮನುಷ್ಯನಿಗೆ ಏನಾಗಲ್ಲ. ಈಗ ಒಂದು ಗ್ರಾಮ್ ಟೂತ್ ಪೇಸ್ಟಲ್ಲಿ ಹದಿನೆಂಟು ಮಿಲಿಗ್ರಾಮ್ ನಿಕೋಟಿನ್ನ ಮಿಕ್ಸ್ ಮಾಡಿರ್ತಾರೆ ಅಂತ ಒಂದ್ಸತಿ ಟಿ ವಿ ನೈನಲ್ಲಿ ಬಂದಿತ್ತು.
ಏನು ಸರ್?
ಒಂದು ಗ್ರಾಮ್ ಟೂತ್ ಪೇಸ್ಟ್ ಅಲ್ಲಿ ಹದಿನೆಂಟು ಮಿಲಿಗ್ರಾಮ್ ನಿಕೋಟಿನ್ ಮಿಕ್ಸ್ ಮಾಡ್ತಾರೆ ಅಂತ ಒಂದ್ಸತಿ ಟಿವಿ ನೈನಲ್ಲಿ ಬಂದಿತ್ತು.
ಓ
ಅದಕ್ಕೆ ನೀವು ಅಡಿಕ್ಷನ್ ಆಗ್ತಾ ಇರೋದು. ಯಾವ್ದಾದ್ರು ಒಂದು ಪೇಸ್ಟ್ ಹಚ್ಚಿದ್ರೆ ನಿಮ್ಮ ಮಕ್ಳು ಅದನ್ನೇ ಕೇಳ್ತಾರೆ ನೆಕ್ಸ್ಟ್ ಟೈಮ್ ಹೋದಾಗ.
ಹಾಂ ಹಾಂ
ಒಂದು ಸತಿ ಬ್ರಷ್ ಮಾಡೋದು ಒಂಬತ್ತು ಸಿಗರೇಟ್ ಸೇದೋದಕ್ಕೆ ಸಮ ಅಂತ ಒಂದ್ಸತಿ ನ್ಯೂಸಲ್ಲಿ ಬಂದಿತ್ತು. ನಾನು ಹೇಳ್ತಾ ಇಲ್ಲ, ನೀವು ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಸಿಗುತ್ತೆ.
ಹ್ಞೂ
ಟೂತ್ ಪೇಸ್ಟ್ ನಿಕೋಟಿನ್ ಅಂತ ಹೇಳಿ ಅದು ಒಂದು ಎರಡು ಮೂರು ವರ್ಡ್ ಸರ್ಚ್ ಮಾಡಿದ್ರೆ ನೀವು ಬಂದ್ಬಿಡುತ್ತೆ ಕೆಳಗಡೆ.
ನಿಕೋಟಿನ್.
ಕನ್ನಡ, ಹಿಂದಿ, ಇಂಗ್ಲೀಷ್, ತೆಲುಗು, ತಮಿಳು ಎಲ್ಲ, ಮಲಯಾಳಂ ಎಲ್ಲ ಲ್ಯಾಂಗ್ವೇಜಲ್ಲೂ ವಿಡಿಯೋಗಳಿದಾವೆ ಟೂತ್ ಪೇಸ್ಟ್ ಬಗ್ಗೆ.
ಹಾಂ
ಬಟ್ ಆದ್ರೂ ನಮ್ಮ ಜನ ಜಾಗೃತಿ ಇಲ್ಲ. ಓಕೆ, ಆ ನಿಕೋಟಿನ್ ನೊರೆ ಬರಬೇಕು ಅಂತ ಥಿಂಕ್ ಮಾಡ್ತಾ ಇದ್ದಾರೆ. ಇದು ಟೂತ್ ಪೇಸ್ಟ್ ಪ್ಯೂರ್ಲಿ ಕ್ಲೌ ಇಂದ ಮಾಡಿರೋದು, ಲವಂಗ ಸರ್.
ಕ್ಲೋವ್ ಅಂದರೆ ಲವಂಗನ? ಅಯ್ಯೋ, clove mint herbal toothpaste, fluoride free. Fluoride ಹಾಕಿಲ್ಲ ನೀವು?
ಫ್ಲೋರೈಡ್ ಹಾಕಿಲ್ಲ ಸರ್.
ಆ ಬೇರೆಯವರೆಲ್ಲ ಫ್ಲೋರೈಡ್ ಇರುತ್ತಾ?
ಫ್ಲೋರೈಡ್ ಅಂದ್ರೆ ಅದರಲ್ಲಿ ಇರುತ್ತೆ ಸರ್. ನೀವು ಓದ್ರಿ ಒಂದ್ಸತಿ. ನಾವು ಯಾವಾಗಲೂ ಮನುಷ್ಯ ಏನೇ ತಗೊಳ್ತೀವಿ ಸರ್ ನಾವು ಪರ್ಚೇಸ್ ಅಂತಂದ್ರೆ ಒಂದ್ಸತಿ ಅದನ್ನ ನೀವು ಓದಿ ಓದಿಸಿ ಆಮೇಲೆ ಪರ್ಚೇಸ್ ಮಾಡಿ.
ಕಂಟೆಂಟು ಹಾಂ ಓದಿ, ಇಲ್ಲ ಯಾರ ಕೈಲಿ ಓದಿಸಿ ತಗ ಉಜ್ಜು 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 ಉಜ್ಜು.
ಹಾ, ಉಜ್ಜೋದು ಉಗುಳೋದು ಉಜ್ಜೋದು ಉಗುಳೋದು ಮಾಡಿದ್ರೆ ಅದೆಲ್ಲ ಸಮಸ್ಯೆ. ನಾವು ಯಾವುದೇ ಮೆಡಿಸಿನ್ ತಗೊಳ್ಳೋದಾದ್ರೂ ಖಾಲಿ ಹೋಟೆಲ್ ಅಲ್ಲಿ ಉಜ್ಜದೇ ತಗೊಳ್ರಿ ಅಂತ ಹೇಳ್ತೀವಿ ಜನರಿಗೆ.
ಯಾಕೆ?
ಅಂದ್ರೆ ಅದು ಉಗುಳ್ಬಾರ್ದು ಸರ್. ಬೆಳಗ್ಗಿನ ಉಗುಳು ತುಂಬಾ ಆರೋಗ್ಯಕ್ಕೆ ಒಳ್ಳೇದು.
ಏನೇ ಸರ್ ಗಬ್ಬು ವಾಸನೆ ಹೊಡೆಯಲ್ಲ ಸರ್?
ಇಲ್ಲ ಸರ್, ಆರೋಗ್ಯಕ್ಕೆ ಒಳ್ಳೇದು. ಒಳಗಡೆ ನುಂಗ್ಬೇಕು. ಗೊಬ್ಬ ವಾಸನೆ ಹೊರಗಡೆ ಹೊಡೆಯುತ್ತೆ, ಒಳಗಡೆ ಗೊಬ್ಬ ವಾಸನೆ ಬರಲ್ಲ.
ಓ
ನಮ್ಮ ಆರ್ಗನ್ಗಳು ನೀವು ವಾಸನೆ ಇದೆಯಾ ಬರಬೇಡ ಅಂತ ಹೇಳಲ್ಲ ಯಾವುದಕ್ಕೂ,
ಕಿಡ್ನಿ ಲಿವರೆಲ್ಲ ಬರಲಿ ಬರಲಿ ಬಾ ಬಾ ಅಂತ.
ಬರ್ಲಿ ಅಂತಾನೆ ಹೇಳ್ತೇವೆ. ಯಾಕಂದ್ರೆ ಅದಕ್ಕೆ ನ್ಯಾಚುರಲ್ ಒಂದು ಇಮ್ಯುನಿಟಿ ಪವರ್ ಇರುತ್ತೆ.
ಹಾಂ ಹಾಂ
ನಮ್ಮ ದೇಹಕ್ಕೆ ತುಂಬಾ ಬೇಕಾಗಿರ್ತಕ್ಕಂಥದ್ದು ಸರ್ ಅದು.
ಸೊ ಬೆಳಗ್ಗೆ ಎದ್ಬಿಟ್ಟು ಈ ಹಲ್ಲು ಬ್ರಷ್ ಇದು ಹಲ್ಲು ನೀರು ಹಾಕೊಂಡು ಮಕ್ಕಳು ಉಗಿಯೋಕ್ಕಿಂತ ಉಗಿಯೋ ಬದಲು ಕುಡಿಯೋ ನೀರನ್ನ ಬಾಯಲ್ಲಿ ಹಾಕೊಂಡು ಮಕ್ಕಳು ಕುಡಿದ್ಬಿಟ್ರೆ ಒಳ್ಳೇದು.
ಹೌದು ಸರ್.
ಯಪ್ಪ,
ಒಂದು ಗ್ಲಾಸ್ ಬಿಸಿನೀರು ಕುಡೀರಿ ಬೆಳ ಬೆಳಗ್ಗೆನೆ ಬಿಫೋರ್ ಬ್ರಷ್.
ಬಿಫೋರ್ ಬ್ರಷ್
ಅದಾದ್ಮೇಲೆ ಬ್ರಷ್ ಮಾಡ್ಕೊಳ್ಳಿ. ನಿಮ್ದದು ಪಾಶ್ಚಾತ್ಯ ಕಲ್ಚರ್ ನಿಮ್ದದು. ನಾವೆಲ್ಲ ಬೇವಿನ ಕಡ್ಡಿಲೆ ತಿಕ್ರಿ ಅಂತ ಹೇಳ್ತೀವಿ, ಅದೆಲ್ಲ ಮಾಡೋಕ್ಕಾಗಲ್ಲ. ಇವ ನನ್ನ ಕೈಲೇ ಆಗಲ್ಲ.
ಯಾಕಂದ್ರೆ
ನಾನು ಸುಮ್ಮನೆ ನಾನು ನನ್ನ ಭಯಂಕರ ಟ್ರೂ ಮನುಷ್ಯ ಸರ್. ನನ್ನ ಕೈಲೇ ಬ್ರಷ್ ಮಾಡಲಿ ಇರಕ ಇರೋಕ್ಕಾಗಲ್ಲ.
ರಿಯಲಿಸ್ಟ್
ಅಂದಮೇಲೆ ನ್ಯಾಚುರಲ್ ಬಳಸ್ರಿ, ಅಟ್ಲೀಸ್ಟ್
ಹ್ಞೂ natural paste, clove mint.
natural paste ಇದನ್ನ ಬಳಸ್ರಿ. ಹಾಂ, ಈ ಥರ ತುಂಬ ಐಟಮ್ ಸಿಗುತ್ತೆ ಸರ್ ನಮ್ಮಲ್ಲಿ.
Okay.
Hair colour ಸಿಗುತ್ತೆ, ಆಮೇಲೆ ಮೆಹಂದಿ ಸಿಗುತ್ತೆ, ಅದಾದಮೇಲೆ ಕಣ್ಣಿಗೆ ಕಾಜಲ್ ಸಿಗುತ್ತೆ, ಬ್ರಷ್ ಟೂತ್ ಪೇಸ್ಟ್ ಸಿಗುತ್ತೆ, nasal drops, ear drops, eye drops. ನನಗೆ ಹೇಳಲಿಕ್ಕಾಗಲ್ಲ, ಅಷ್ಟೊಂದು ಐಟಮ್ಸ್ಗಳು ನಮ್ಮಲ್ಲಿ ತಯಾರಾಗ್ತವೆ.